ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟೋ ಜನ ಕಷ್ಟಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ, ಏನಾದರೂ ಪೂಜೆ ಇದ್ದರೆ ಹೇಳ್ರಿ, ಬಾಬಾರವರ ವ್ರತ ಇದ್ದರೆ ಹೇಳ್ರಿ, ನಾವು ಮಾಡ್ತೀವಿ, ಪರಿಹಾರ ಮಾಡ್ಕೊಳ್ತೀವಿ, ನಮಗೆ ಮಕ್ಕಳಾಗಬೇಕು, ಮದುವೆ ಆಗಬೇಕು, ಈ ರೀತಿ ಅನೇಕ ರೀತಿಯ ಸಮಸ್ಯೆಗಳನ್ನು ಹೇಳ್ಕೊಳ್ತಾನೆ ಇದ್ದೀರಿ. ನಾನು ಅದಕ್ಕೆ ಅನೇಕ ರೀತಿಯ ಪರಿಹಾರಗಳನ್ನು, ಪೂಜೆಗಳನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಕೆಲವರು ಅವುಗಳನ್ನು ಮಾಡಿ ಆಗಲೇ ಯಶಸ್ಸನ್ನು ಕಂಡಿದ್ದೀರಾ, ಫೋನ್ ಕೂಡ ಮಾಡಿ ಹೇಳಿದ್ದೀರಾ, ನನಗೆ ಅದರಿಂದ ಒಳ್ಳೆಯದಾಯಿತು, ನನಗೆ ಕೆಲಸ ಸಿಕ್ತು, ಹೀಗೆಲ್ಲ ಹೇಳಿದವರು ಇದ್ದೀರಾ ಸ್ನೇಹಿತರೆ. ಹಾಗೆ ಇನ್ನೂ ಕೆಲವರಿಗೆ ಅದು ಫಲ ಸಿಕ್ಕಿಲ್ಲ, ಸಿಗುತ್ತೆ, ನಂಬಿಕೆ ಕಳ್ಕೊಬೇಡ್ರಿ. ಯಾಕೆ ನೀವು ಮಾಡಿದ ಪೂಜೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಯಾವತ್ತೂ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಅದು ಒಂದಲ್ಲ ಒಂದು ರೀತಿಯಲ್ಲಿ ಫಲದ ರೂಪದಲ್ಲಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ತಾಳ್ಮೆ ಕಳ್ಕೊಬೇಡ್ರಿ, ಹಾಗೇ ಆಗತ್ತೆ. ಈ ವಿಡಿಯೋದಲ್ಲಿ ಹೇಳಿದ್ದೀನಿ, 3, 6, 9 ಸಂಖ್ಯೆಗೆ ಬಹಳ ವಿಶೇಷವಾದ ಶಕ್ತಿ ಇದೆ, ಗುರುವಿನ ಸಂಖ್ಯೆ ಕೂಡ ಆಗಿದ್ದಾವೆ. ಹಾಗೆ ಈ ಸಂಖ್ಯೆಯಲ್ಲಿ ಹಣವನ್ನು ಸಂಗ್ರಹಣೆ ಮಾಡಿರಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಅಂತ ಹೇಳಿ ನಾನು ಹೇಳಿದ್ದೆ. ಅದೇ ಥರ ತುಂಬ ಜನ ಮಾಡಿದ್ದೀರಾ, ಮಾಡ್ತಾನೂ ಇದ್ದೀರಾ, ಒಳ್ಳೆಯದಾಗ್ತಾ ಇದೆ ಅಂತಲೂ ಹೇಳ್ತಾ ಇದ್ದೀರಾ ಅಲ್ವಾ? ಅದೇ ಥರ ನನಗೆ ಕೆಲಸ ಸಿಗ್ತಾ ಇಲ್ಲ, ಯಾಕೋ ಒಂಥರ ನಕಾರಾತ್ಮಕತೆ ನನ್ನನ್ನು ಕಾಡ್ತಾ ಇದೆ, ಆಲಸ್ಯ, ಸೋಮಾರಿತನ, ನಿದ್ದೆ ಬರ್ತಾ ಇದೆ, ಪದೇ ಪದೇ ನನಗೆ ಈ ರೀತಿ ಆಗ್ತಾ ಇರೋದ್ರಿಂದ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋರು ಇದ್ದೀರಿ ಸ್ನೇಹಿತರೆ. ಹಾಗೆ ನಾನು ಒಂದು ಜಾಗದಲ್ಲಿ ಬಿದ್ದಿದ್ದೆ, ಆ ಜಾಗದಲ್ಲಿ ಬಿದ್ದಾಗಿಂದ ನನಗೇನೋ ಒಂಥರ ಸಮಸ್ಯೆಗಳು ಕಾಡ್ತಾ ಇದ್ದಾವೆ, ನೋವುಗಳು ಬಾಧಿಸ್ತಾ ಇದ್ದಾವೆ, ಇದಕ್ಕೂ ಕೂಡ ಪರಿಹಾರ ಬೇಕು ಅಂತೇಳಿ ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳಿದ್ರಿ ಸ್ನೇಹಿತರೆ. ಅದರಲ್ಲಿ ಒಬ್ಬರು ಬಾಣಂತಿ ಇದ್ದರು, ಒಂದು ಯಾವುದೋ ಜಾಗಕ್ಕೆ ಹೋದಾಗ ಬಚ್ಚಲ್ ಮನೆಯಲ್ಲಿ ಬಿದ್ದಿದ್ರಂತೆ. ಅವತ್ತಿನಿಂದ ಅವರಿಗೆ ತುಂಬ ಅಂದರೆ ತುಂಬ ನೋವಿತ್ತು ಕಾಲು. ಅವ್ರು ಹೀಗೆ ನನಗೆ ಫೋನ್ ಮಾಡಿದ್ರು, ನಾನು ಅವರಿಗೊಂದು ಪರಿಹಾರ ಹೇಳಿದ್ದೆ ಸ್ನೇಹಿತರೆ. ನೀವು 3 ಹಿಡಿ ಕಲ್ಲುಪ್ಪನ್ನು ತಗೊಂಡು ಯಾರ ಹತ್ರನಾದರೂ ನಿವಾಳಿಸ್ಕೊಂಡು ಬಚ್ಚಲ್ ಮನೆಗೆ ಹಾಕಿ ನೀರು ಹಾಕ್ಬಿಡ್ರಿ. ನಂತರ ಬಾಬಾರವರ ಉದಿ ಪ್ರಸಾದವನ್ನು ನೀರಿಗೆ ಬೆರೆಸು 9 ಬಾರಿ ಗಾಯತ್ರಿ ಮಂತ್ರವನ್ನು ಹೇಳಿ ಕುಡಿತಾ ಬನ್ನಿರಿ, ಖಂಡಿತ ವಾಸಿ ಆಗತ್ತೆ ಅಂತ ಹೇಳಿದ್ದೆ. ಅವ್ರು ಅದೇ ಥರ ಮಾಡಿದ್ರು, ನೋವು ಕೂಡ ಪರಿಪೂರ್ಣವಾಗಿ ಹೋಗಿತ್ತು ಸ್ನೇಹಿತರೆ. ಮತ್ತೆ 6 ತಿಂಗಳಾದಮೇಲೆ ಮತ್ತೆ ಅದೇ ಜಾಗಕ್ಕೆ ಹೋಗುವಂಥ ಸಂದರ್ಭ ಬಂತಂತೆ. ಆಗ ಆ ನೋವು ಇದ್ದಕ್ಕಿದ್ದ ಹಾಗೆ ಮತ್ತೆ ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ಇಲ್ಲಿ ನಕಾರಾತ್ಮಕತೆ ವಿಚಾರನೇ ಬರುತ್ತೆ ಸ್ನೇಹಿತರೆ. ಅಂದರೆ ಅವ್ರು ಯಾವ ಜಾಗದಲ್ಲಿ ಬಿದ್ದಿರ್ತಾರಲ್ಲ, ಅಂದರೆ ಅವ್ರು ಯಾವ ಜಾಗದಲ್ಲಿ ಬಿದ್ದಿದ್ರಲ್ಲ ಆ ಜಾಗಕ್ಕೆ ಇವ್ರು ಮತ್ತೊಂದು ಸರಿ ಹೋದಾಗ ಆ ನಕಾರಾತ್ಮಕತೆ ಅನ್ನೋದು ಇವರನ್ನ ಆಕರ್ಷಿಸುತ್ತೆ ಸ್ನೇಹಿತರೆ. ಆ ಜಾಗ ಅದ್ರ ವಾಸವಾಗಿರುತ್ತೆ. ನಾವು ಮತ್ತೆ ಮನೆಗೆ ವಾಪಸ್ ಬಂದಾಗ ನಾವೇನೇನೋ ಪರಿಹಾರಗಳನ್ನು ಮಾಡಿಕೊಂಡು ಸರಿಯಾಗಿರ್ತೀವಿ. ಮತ್ತೊಮ್ಮೆ ನಾವು ಆ ನಿಖರವಾದ ಜಾಗದ ಸುತ್ತಮುತ್ತ ವಾತಾವರಣದಲ್ಲಿ ಹೋದಾಗ ಕೂಡ ಅದು ನಮ್ಮನ್ನು ಆಕರ್ಷಣೆ ಮಾಡುತ್ತೆ. ಯಾಕಂದರೆ ಆ ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಒಂದ್ಸರಿ ಆವರಿಸಿರುತ್ತೆ. ಅದನ್ನು ನಾವು ಅನೇಕ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡು ದೂರ ಮಾಡ್ಕೊಂಡಿರ್ತೀವಿ. ಮತ್ತೆ ನಾವು ಅದೇ ಜಾಗಕ್ಕೆ ಹೋದಾಗ ಮತ್ತೊಮ್ಮೆ ಅದು ನಮ್ಮನ್ನು ಆಕರ್ಷಿಸುತ್ತೆ. ಆಗ ನಮಗೆ ಅದೇ ಹಳೆಯ ನೋವುಗಳು ಮತ್ತೊಂದು ಸರಿ ಕಾಣಿಸ್ಕೊಳ್ತವೆ ಸ್ನೇಹಿತರೆ. ಆಗ ನಾನು ಮತ್ತೆ ಅವ್ರಿಗೆ ಹೇಳಿದೆ, ನೀವು ಆ ಜಾಗಕ್ಕೆ ಹೋಗಿದ್ದಕ್ಕೆ ಮತ್ತೆ ಈ ಥರ ಆಗಿದೆ, ಮತ್ತೊಂದು ಸ್ವಲ್ಪ ಕಲ್ಲುಪ್ಪು ತಗೊಂಡು ಮತ್ತೊಂದು ಸರಿ 3 ಸರಿ ನಿವಾಳಿಸ್ಕೊಂಡು ಒಂದು ಓಕುಳಿಯನ್ನು ತೆಗೆಸ್ಕೊಳ್ರಿ, ಮತ್ತೆ ಬಾಬಾರವರ ಉದಿ ಪ್ರಸಾದವನ್ನು ಹಣೆಗೆ ಹಚ್ಕೊಳ್ರಿ. ರಾತ್ರಿ ಮಲಗುವ ಮುನ್ನ ಬಾಬಾರವರ ಉದಿ ಪ್ರಸಾದವನ್ನು ನೀರಿಗೆ ಬೆರೆಸಿ 9 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ ಕುಡಿತಾ ಬನ್ರಿ, ಒಳ್ಳೇದಾಗತ್ತೆ ಅಂತ ಹೇಳಿದ್ದೆ ಸ್ನೇಹಿತರೆ. ಇದೇ ಥರ ನಕಾರಾತ್ಮಕತೆ ಅನ್ನೋದು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಕಾಡ್ತಾ ಇರತ್ತೆ. ನಾವು ಹುಷಾರಿಲ್ಲ ಅಂತ ಹೇಳಿ ನರಳುತ್ತಾ ಆಸ್ಪತ್ರೆಗೆ ಹೋಗಿರ್ತೀವಿ, ಅಲ್ಲಿ ಎಲ್ಲ ರಿಪೋರ್ಟು ನಾರ್ಮಲ್ ಬಂದಿರುತ್ತೆ.
ಆದರೂ ಕೂಡ ನಮ್ಮನ್ನು ಅನಾರೋಗ್ಯ ಕಾಡ್ತಾನೆ ಇರುತ್ತೆ ಸ್ನೇಹಿತರೆ. ಇದಕ್ಕೆ ಕಾರಣ ಒಂದು ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಆವರಿಸಿದಾಗ ಮಾತ್ರ ಈ ರೀತಿ ಕಾಡ್ತಾ ಇರುತ್ತೆ. ಅಂದರೆ ನಾವು ಮನೆಯಿಂದ ಯಾವುದೋ ಒಂದು ಕೆಲಸಕ್ಕೆ ಹೊರಗೆ ಹೋಗ್ತಿದ್ದೀವಿ ಅಂದಾಗ ಮನೆಯಲ್ಲಿ ಕಿರಿಕಿರಿ ಮಾಡಿಕೊಂಡು, ಹೆಂಡತಿ ಹತ್ರ ಜಗಳ ಮಾಡಿಕೊಂಡು, ಗಂಡನ ಹತ್ರ ಜಗಳ ಮಾಡಿಕೊಂಡು, ಇಲ್ಲ ಮಕ್ಕಳಿಗೆ ಬೈದು, ಇಲ್ಲ ತಂದೆ ತಾಯಿಗೆ ಬೈದು, ಯಾವುದೋ ರೀತಿ ಕಿರಿಕಿರಿ ಒತ್ತಡದಿಂದ ಹೊರಗೆ ಹೋಗಿರ್ತೀವಿ ಅಂದಾಗ ನಮ್ಮ ಮನಸ್ಸಲ್ಲಿ ನಕಾರಾತ್ಮಕತೆ ಅನ್ನೋದೇ ತುಂಬಿಕೊಂಡಿರ್ತೀವಿ. ಆ ಸಂದರ್ಭದಲ್ಲಿ ನಾವು ಹೋಗೋ ದಾರಿಯಲ್ಲಿ ಕೂಡ ಯಾವುದಾದ್ರೂ ಒಂದು ಜಾಗದಲ್ಲಿ ನಕಾರಾತ್ಮಕತೆ ಇದ್ದಂಥ ಜಾಗ ಆಗಿದ್ದರೆ, ಆಗ ಅಂದರೆ ಸ್ಮಶಾನ ಆಗಿರ್ಬೋದು, ಇಲ್ಲ ಆಕ್ಸಿಡೆಂಟ್ ಆಗ್ತಾ ಇರೋ, ಇಲ್ಲ ಪದೇ ಪದೇ ಆಕ್ಸಿಡೆಂಟ್ ಆಗ್ತಾ ಇರೋಂತಹ ಒಂದು ನಕಾರಾತ್ಮಕತೆ ಜಾಗ ಆಗಿರ್ಬೋದು, ಇಲ್ಲ ಯಾರಾದರೂ ಏನಾದರೂ ಸುಳಿದು ಹಾಕಿರುವಂಥ ಜಾಗದಲ್ಲಿ ಆ ನಕಾರಾತ್ಮಕತೆ ಅನ್ನೋದು ಆವರಿಸಿರುತ್ತೆ, ಆ ಜಾಗ ಆಗಿರ್ಬೋದು. ಹೌದು, ನಾವು ಇಂತಹ ಸ್ಥಿತಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ನಮ್ಮ ಮನಸ್ಸಲ್ಲಿ ನಕಾರಾತ್ಮಕತೆ ಇರುತ್ತಲ್ಲ, ಆ ನಕಾರಾತ್ಮಕತೆಯನ್ನು ಒಂದು ನಕಾರಾತ್ಮಕತೆಯೇ ಸೆಳೆಯುತ್ತೆ ಸ್ನೇಹಿತರೆ. ನಾವು ಯಾವಾಗಲೂ ಹೇಳ್ತೀವಲ್ಲ, ಒಳ್ಳೆಯದನ್ನು ಒಳ್ಳೆಯದೇ ಸೆಳೆಯುತ್ತೆ, ಕೆಟ್ಟದನ್ನು ಕೆಟ್ಟದೇ ಸೆಳೆಯುತ್ತೆ ಅಂತ ಹೇಳಿ, ಹಾಗೆ ಇದು ಕೂಡ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ಹೇಳೋದು, ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ಕಿರಿಕಿರಿ ಮಾಡ್ಕೊಂಡು ಹೋಗಬಾರ್ದು. ದೇವರ ಸ್ಮರಣೆ ಮಾಡಿಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ನೀವು ನನ್ನ ಜೊತೆಗೆ ಬರ್ರಿ ಅಂತ ಹೇಳಿ, ಜೊತೆಗೆ ಇರ್ರಿ ಬಾಬಾ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಹೊರಟಾಗ, ಮತ್ತು ತಂದೆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಹೆಂಡತಿಗೆ ಒಳ್ಳೆ ರೀತಿಲಿ ಹೋಗಿ ಬರ್ತೀನಿ ಅಂತ ಹೇಳಿ ಈ ರೀತಿ ನಾವು ಮನೆಯನ್ನು ಬಿಟ್ಟಾಗ ಒಳ್ಳೆಯ ಸಕಾರಾತ್ಮಕ ವಿಚಾರ ನಮ್ಮ ಮನಸ್ಸಲ್ಲಿರುತ್ತೆ. ಅಂತಹ ಸಂದರ್ಭದಲ್ಲಿ ಅನಾಹುತ ಆಗೋದಿದ್ರೂ ಸಹ ತಡೆಯುತ್ತೆ. ಯಾಕಂದರೆ ಇವರೆಲ್ಲರ ಆಶೀರ್ವಾದ, ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಸಹಾಯ ಮತ್ತು ಅವ್ರು ನಮ್ಮ ಜೊತೆಗಿದ್ದಾರೆ, ನಮ್ಮ ಜೊತೆಗೆ ಬರ್ರಿ ಅಂತ ನಾವು ಹೇಳಿರ್ತೀವಲ್ಲ, ಅದು ಆ ನಂಬಿಕೆ ನಮ್ಮನ್ನು ರಕ್ಷಣೆ ಮಾಡ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ಯಾವುದೇ ರೀತಿ ಒತ್ತಡಗಳಿಂದ ಕಿರಿಕಿರಿ ಮಾಡಿಕೊಂಡು ಹೊರಗೆ ಹೋಗಬಾರ್ದು. ಈ ರೀತಿ ಆಗೋದ್ರಿಂದ ನಾವು ಹೋಗೋ ಕೆಲಸದಲ್ಲಿ ಕೂಡ ಅಡೆತಡೆ ಆಗತ್ತೆ, ಅಲ್ಲೂ ಕೆಲಸ ಯಶಸ್ವಿಯಾಗಿ ಆಗೋದಿಲ್ಲ, ಸಮಸ್ಯೆಗಳು ಉಂಟಾಗ್ತವೆ, ನಷ್ಟ ಉಂಟಾಗತ್ತೆ, ಕಿರಿಕಿರಿ ಆಗತ್ತೆ. ಯಾವುದೋ ವ್ಯಾಪಾರಕ್ಕೆ ಹೋಗ್ತಾ ಇದೀವಿ ಅಂದರೆ ಆ ವ್ಯಾಪಾರದಲ್ಲೂ ಕೂಡ ನಷ್ಟ ತೋರಿಸುತ್ತೆ. ಈ ರೀತಿ ಎಲ್ಲ ಸಮಸ್ಯೆಗಳಿಗೆ ಇದೇ ಕಾರಣ ಆಗಿರುತ್ತೆ ಸ್ನೇಹಿತರೆ, ನಮ್ಮ ನಕಾರಾತ್ಮಕತೆಯ ಆಲೋಚನೆ. ಅದೇ ಥರ ನಾವು ಎಲ್ಲೋ ಮನೆಯಿಂದ ಹೊರಗೆ ಹೋಗ್ತೀವಿ, ಯಾವುದೋ ಫಂಕ್ಷನ್ಗಳಿಗೆ ಹೋಗ್ತೀವಿ ಅಂತ ಇಟ್ಕೊಳ್ರಿ, ಕುಟುಂಬ ಸಮೇತರಾಗಿ. ಮನೆಯಿಂದ ಹೊರಗೆ ಹೊರಡಬೇಕಾದ್ರೆ ತುಂಬ ಸಣ್ಣ ಮಕ್ಕಳಿದ್ದಾರೆ ಅಂದರೆ ಚಿಟಿಕೆ ಅರಿಶಿಣವನ್ನು ತಗೊಂಡು ನಾವು ಅವರ ನತ್ತಿಯ ಮಧ್ಯದಲ್ಲಿ, ತಲೆಯ ನತ್ತಿ ಇರುತ್ತಲ್ಲ, ನತ್ತಿಯ ಮಧ್ಯದಲ್ಲಿ ಆ ಅರಿಶಿಣವನ್ನು 2 ಚಿಟಿಕೆ ಅರಿಶಿಣವನ್ನು ನಮ್ಮ ಕೈಯಿಂದ ಓಂ ದುರ್ಗಾದೇವ್ಯೇ ನಮಃ, ಓಂ ದುರ್ಗಾದೇವ್ಯೇ ನಮಃ ಅಂತ ಹೇಳಿ ಗುರುವು ಮತ್ತು ದುರ್ಗಾದೇವಿಯ ಸಂಕೇತವಾಗಿರುವ ಅರಿಶಿಣವನ್ನು ಆ ಮಗುವಿನ ನತ್ತಿಯ ಮಧ್ಯದಲ್ಲಿ 2 ಚಿಟಿಕೆ ಹಾಕಿ ಗುರುವನ್ನು ಮತ್ತು ದುರ್ಗಾದೇವಿಯನ್ನು ಸ್ಮರಣೆ ಮಾಡಿಕೊಂಡು ಆ ಮಗುವನ್ನು ಕರ್ಕೊಂಡು ಹೋದಾಗ ಯಾವುದೇ ರೀತಿ ಜನರು ಆ ಮಗುವನ್ನು ನೋಡಿದಾಗೂ ದೃಷ್ಟಿದೋಷ ಉಂಟಾಗೋದಿಲ್ಲ. ಯಾರೇ ಆ ಮಗುವನ್ನು ನೋಡಿ ಏನೇ ಕೆಟ್ಟದನ್ನು ಬಯಸಿದ್ರು ಕೂಡ ಆ ಮಗುವಿಗೆ ತಾಗೋದಿಲ್ಲ. ಯಾಕಂದರೆ ಅದು ದುರ್ಗಾ ಮತ್ತು ಗುರುವಿನ ಶ್ರೀಚಕ್ರದಲ್ಲಿ ಆ ಮಗು ಇರುತ್ತೆ. ಹಾಗಾಗಿ ರಕ್ಷಣೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದನ್ನು ಮರಿಬೇಡ್ರಿ. 3 ವರ್ಷದ ಮಗುವರೆಗೂ ಮಾಡ್ಕೊಳ್ಬೋದು, 5 ವರ್ಷದ ಮಗುವರೆಗೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ನಾವು ದೊಡ್ಡೋರು ಹೋಗ್ತಾ ಇದೀವಪ್ಪ, ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದೀವಿ ಅಂದಾಗ, ನಾವು ಹೋಗ್ತಾ ಇದೀವಿ ಅಂದಾಗ ನಮಗೂ ಕೂಡ ನಾವು ಮಾಡ್ಕೊಂಡಿರೋ ಅಲಂಕಾರಕ್ಕೆ ದೃಷ್ಟಿ ಆಗೇ ಆಗುತ್ತೆ ಸ್ನೇಹಿತರೆ. ಅಂದರೆ ನಾವು ಉಟ್ಟಿರೋ ಸೀರೆ ಆಗಿರ್ಬೋದು, ಧರಿಸಿರೋ ಆಭರಣ ಆಗಿರ್ಬೋದು, ಬಾಚಿರೋ ತಲೆ ಆಗಿರ್ಬೋದು, ಮುಡ್ದಿರೋ ಹೂವು ಆಗಿರ್ಬೋದು, ಹಣೆಗಿಟ್ಟಿರೋದಾಗಿರ್ಬೋದು, ಅಲಂಕಾರ ಮಾಡ್ಕೊಂಡಿರೋದಾಗಿರ್ಬೋದು, ಇದನ್ನು ಯಾರಾದರೂ ನೋಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಪ್ಪ, ನಂದೇ ಕಣ್ಣು ದೃಷ್ಟಿ ತಾಗತ್ತೆ ಅಂತ ಹೇಳಿ ಅಂದ್ಕೊಳ್ತಾರಲ್ಲ, ಆ ದೃಷ್ಟಿ ನಿಜವಾಗ್ಲೂ ತಾಗತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ನಾವು ಬೇಕು, ಕಾಡಿಗೆ ಆದರೂ ಪರವಾಗಿಲ್ಲ, ಮಸಿ ಆದರೂ ಪರವಾಗಿಲ್ಲ. ಹಿಂದಿನ ಕಾಲದಲ್ಲಿ ಒಲೆಯಲ್ಲಿ ಉರಿಸ್ತಾ ಇದ್ರು, ಒಲೆಯಲ್ಲಿರೋ ಮಸಿಯನ್ನು ಸ್ವಲ್ಪ ತೆಗೆದು ಕುತ್ತಿಗೆ ಹತ್ರ ಇಟ್ಕೊಂಡು ಇಲ್ಲ ಕಿವಿ ಹಿಂದೆ ಇಟ್ಕೊಂಡು ಹೋಗ್ತಾ ಇದ್ರು ಸ್ನೇಹಿತರೆ. ಈಗ ಮಸಿ ಇಲ್ಲ, ಎಲ್ಲರೂ ಗ್ಯಾಸ್ ಸ್ಟವನ್ನು ಬಳಸ್ತಾ ಇದೀವಲ್ಲ, ಹಾಗಾಗಿ ಕಾಡಿಗೆಯನ್ನು ಸ್ವಲ್ಪ ಮಟ್ಟಿಗೆ ಹಚ್ಕೊಂಡು ಹೋಗಬೇಕು. ಸಣ್ಣ ಚುಕ್ಕೆ ಅಲ್ಲ, ಕೈಯಲ್ಲಿ ತೊಗೊಳ್ಬೇಕು. ಕೈಯಲ್ಲಿ ತೊಗೊಂಡು ಒಂದು ಸ್ವಲ್ಪ ಅದನ್ನು ಹಚ್ಕೋಬೇಕು. ಅಲಂಕಾರ ಮಾಡ್ಕೊಂಡಿರ್ತೀವಿ ಅಂತ ಇಟ್ಕೊಳ್ರಿ, ಬೆಳಗಿಂದ ಸಂಜೆವರೆಗೂ ಅಲಂಕಾರ ಮಾಡ್ಕೊಂಡು ಓಡಾಡಿರ್ತೀವಿ, ಎಲ್ಲರ ದೃಷ್ಟಿನೂ ನಮ್ಮ ಮೇಲೆ ಬಿದ್ದಿರುತ್ತೆ ಅಂತ ಅನ್ಕೊಳ್ರಿ. ಯಾರೋ ಒಬ್ಬರು ಬಂದು ಅವ್ರ ಕಣ್ಣಿಗೆ ನಾವು ಹಚ್ಕೊಂಡಿರೋ ಆ ಮಸಿ, ಅದು ಕಾಡಿಗೆ ಮಸಿ ಕಾಣಿಸ್ದಾಗ, ಅಯ್ಯೋ ನಿನ್ನ ಕುತ್ತಿಗೆಯಲ್ಲಿ ನಿನ್ನ ಕಿವಿ ಹಿಂದೆ ಏನೋ ಮಸಿ ಹತ್ತಿದೆ ಅಂತ ಹೇಳಿ ಅವ್ರು ಏನಾದರೂ ಅಂದರೆ ಆ ದೃಷ್ಟಿಯ ದೋಷ ಅವ್ರ ಬಾಯಲ್ಲಿ ನಿವಾರಣೆ ಆಯಿತು ಅಂತಲೇ. ಅಂದರೆ ಬೆಳಗಿಂದ ಯಾರೆಲ್ಲ ದೃಷ್ಟಿ ಬೀರಿರ್ತಾರಲ್ಲ ಅದು ನಿವಾರಣೆ ಆಯಿತು ಅಂತಲೇ ಸ್ನೇಹಿತರೆ. ಆ ರೀತಿ ಕಾಣೋ ಹಾಗೆ ಹಚ್ಕೋಬೇಕು ಸ್ನೇಹಿತರೆ. ಇದು ಮೂಢನಂಬಿಕೆ ಅಂತ ಹೇಳಿ ಅಂದ್ಕೊಳ್ಬೇಡ್ರಿ. ದೃಷ್ಟಿ ದೋಷ ಬಿದ್ದರೆ ಮೈಯೆಲ್ಲ ಆಲಸ್ಯ ಉಂಟಾಗತ್ತೆ, ಏನೋ ಕಿರಿಕಿರಿ ಆಗ್ತಾ ಇರತ್ತೆ, ಅನಾರೋಗ್ಯದ ಸಮಸ್ಯೆ ಕೂಡ ಬರುತ್ತೆ. ಒಂದೊಂದ್ಸರಿ ಮೈಯೆಲ್ಲ ಭಾರ ಆಗತ್ತೆ, ಕೈಕಾಲು ಹರ್ತ ಬಂದಂಗಾಗತ್ತೆ, ಅಂದರೆ ಕೈಕಾಲು ಸೆಳೆದಂಗಾಗತ್ತೆ, ಒಂದೇ ಕೈ ಸೆಳೆದಂಗೆ ಆಗ್ತಾ ಇರತ್ತೆ, ಒಂದೇ ಕಾಲು ಸೆಳೆದಂಗೆ ಆಗ್ತಾ ಇರತ್ತೆ. ಅದು ಆಸ್ಪತ್ರೆ ಔಷಧಿ ಗುಣ ಆಗಲ್ಲ. ಅದೇ ಅದಕ್ಕೆ ಒಂದೆರಡು ಸರಿ ಸೀರೆ ಸೆರಗನ್ನು ತಗೊಂಡು ನಿವಾಳಿಸಿದ್ರು ಅದು ಕಡಿಮೆ ಆಗುತ್ತೆ, ಚಪ್ಪಲಿ ತಗೊಂಡು ನಿವಾಳಿಸಿದ್ರು ಕಡಿಮೆ ಆಗುತ್ತೆ, ಕಸ ಗುಡಿಸೋ ಹಿಡಿ ತಗೊಂಡು ನಿವಾಳಿಸಿದ್ರು ಕಡಿಮೆ ಆಗುತ್ತೆ ಸ್ನೇಹಿತರೆ. ಈ ರೀತಿ ನಿವಾಳಿಸಿದಾಗ ಮಾತ್ರ ಆ ಸೆಳೆತ ಹೋಗುತ್ತೆ. ಅದೇ ಮಾತ್ರೆ ತಗೊಂಡ್ರೆ ಆ ಸೆಳೆತ ಹೋಗೋದಿಲ್ಲ ಸ್ನೇಹಿತರೆ. ಅದು ಇದ್ದಕ್ಕಿದ್ದ ಹಾಗೆ ನಾವು ಯಾವುದೋ ಒಂದು ಫಂಕ್ಷನಿಗೆ ಹೋಗಿ ಬಂದಿರ್ತೀವಿ, ರಾತ್ರಿ ಮಲಗಿದಾಗ ಇದ್ದಕ್ಕಿದ್ದ ಹಾಗೆ ಆ ಸೆಳೆತ ಶುರುವಾಗ್ಬಿಡತ್ತೆ. ಅಂದರೆ ನಾವು ಬರೋ ದಾರಿಯಲ್ಲಿ ಏನನ್ನಾದರೂ ತುಳಿದು ಬಂದಿರ್ತೀವಿ, ಇಲ್ಲ ನಮ್ಮ ಮೇಲೆ ಯಾರ್ದಾದ್ರು ಕೆಟ್ಟ ದೃಷ್ಟಿ ಬಿದ್ದಿರುತ್ತೆ, ಆಗ ಮಾತ್ರ ಈ ಸೆಳೆತ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ರಿ. ಇದು ಮೂಢನಂಬಿಕೆ ಅಲ್ಲ, ವಾಸ್ತವ ಸತ್ಯ ಇದು. ಹಿಂದಿನ ಕಾಲದಲ್ಲಿ ಇದನ್ನೆಲ್ಲ ನಾವು ಮಾಡ್ತಿದ್ವಿ, ಈಗ ಮೂಢನಂಬಿಕೆಯನ್ನು ಹೆಸರು ಕೊಟ್ಟು ಅದನ್ನು ಮೂಲೆ ಗುಂಪಾಕ್ಸಿದ್ವಿ, ಎಲ್ಲದಕ್ಕೂ ಆಸ್ಪತ್ರೆಗೆ ಸುತ್ತಾ ಇದ್ದೀವಿ. ಹಾಗಾಗಿ ಅನೇಕ ರೀತಿಯ ಟೆಸ್ಟ್ಗಳನ್ನು ಮಾಡಿಸ್ಕೊಂಡ್ರೆ ಯಾವುದೇ ರೀತಿ ಕಾಯಿಲೆ ಇಲ್ಲ ಅಂತೇಳಿ ವೈದ್ಯರು ಹೇಳ್ತಾರೆ, ಆದರೂ ನಾವು ಅನಾರೋಗ್ಯದಿಂದ ನರಳ್ತಾನೆ ಇರ್ತೀವಿ. ಇದೇ ಕಾರಣ ಆಗಿರುತ್ತೆ ಅದಕ್ಕೆ. ಹಾಗೆ ಸಣ್ಣ ಮಕ್ಕಳನ್ನ ಯಾವುದೋ ಊರಿಗೆ ಕರ್ಕೊಂಡೋಗಿರ್ತೀರಿ, ಯಾರ್ದೋ ಮನೆಗೆ ಕರ್ಕೊಂಡು ಹೋಗ್ತೀರಿ ಅಂದಾಗ ಮನೆಗೆ ಬರುವಾಗ ಹೊಸ್ಲಿಂದ ಹೊರಗೆ ಆ ಮಗುವನ್ನು ನಿಲ್ಲಿಸ್ಕೊಂಡು ಅದಕ್ಕೆ ಒಂದು ತುಂಬಿದ ಚಂಬಲಿ ತುಂಬಿನ ತುಂಬ ನೀರು ತಗೊಂಡು ಹೋಗಿ ಆ ಮಗುವಿಗೆ 3 ಸರಿ ಸುಳಿದು ನೀರನ್ನು ಹೊರಗಡೆ ಎಸ್ದು ಮಗುವನ್ನು ಒಳ ಕರ್ಕೋಬೇಕು ಸ್ನೇಹಿತರೆ. ನಂತರ ಆ ಮಗುವಿನ ಮುಖವನ್ನು ತೊಳಸಿ ದೇವರ ಪ್ರಸಾದವನ್ನು ಹಣೆಗೆ ಹಚ್ಚಬೇಕು. ಇದರಿಂದ ಕೂಡ ದೃಷ್ಟಿದೋಷ ದೂರ ಆಗುತ್ತೆ. ಇಲ್ಲ ಅಂದರೆ ಆ ಮಗು ಅವತ್ತಿನ ದಿನ ರಾತ್ರಿ ಇಡೀ ಕಿರಿಕಿರಿ ಮಾಡುತ್ತೆ, ಸುಮ್ಮನೆ ಅಳತ್ತೆ. ಈ ರೀತಿ ಎಲ್ಲ ದೃಷ್ಟಿದೋಷದಿಂದಲೇ ಆಗ್ತಾ ಇರುತ್ತೆ. ಅಂದರೆ ನಾವು ಹೊರಗಡೆ ಕರ್ಕೊಂಡೋಗಿರ್ತೀವಲ್ಲ, ಜನರ ದೃಷ್ಟಿ ಬಿದ್ದಿರುತ್ತೆ, ಹಾಗೆ ಯಾವ ಜಾಗಕ್ಕೆ ಕರ್ಕೊಂಡೋಗಿರ್ತೀವಲ್ಲ ಆ ಜಾಗದ ನಕಾರಾತ್ಮಕತೆ ಕೂಡ ಆವರಿಸಿರುತ್ತೆ. ಹಾಗಾಗಿ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದಾರೆ ಅಂತ ಅಂದರೆ ಅವರಿಗೆ ಗುರುವಾರ ಇಲ್ಲ ಭಾನುವಾರ ಒಂದು ಕೆಂಪು ಓಕಳಿಯನ್ನು ತೆಗೆಯುವ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಇಲ್ಲ ಒಂದು ಚಂಬು ನೀರನ್ನು ತೆಗೆಯುವ ಅಭ್ಯಾಸ ಇಟ್ಕೊಳ್ಬೇಕು. ಇಲ್ಲ ಒಂದು ಹಿಡಿ ಕಲ್ಲುಪ್ಪನ್ನು ತಗೊಂಡು ಮೇಲಿಂದ 3 ಸರಿ ಕೆಳಗಡೆ ಸುಳಿದು ಅದನ್ನು ಸಿಂಕಲ್ಲಿ ಹಾಕಿ ನೀರು ಹಾಕ್ಬೋದು. ಸಿಂಕ್ ಇಲ್ಲ ಅಂದೋರು ಸ್ನಾನ ಮಾಡ್ತೀವಲ್ಲ ಬಾತ್ರೂಮು, ಅದಕ್ಕಾದರೂ ಹಾಕಿ ನೀರು ಹಾಕ್ಬೋದು ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡು ನೋಡ್ರಿ, ನಿಮಗೆ ಗೊತ್ತಾಗುತ್ತೆ ಮೈಯೆಲ್ಲ ಹಗುರ ಆದಂಗೆ ಅನ್ಸುತ್ತೆ. ಹಾಗೆ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರ ಆಗಬೇಕು ಅಂದರೆ ಪರಿಹಾರ ಹೇಳಿದ್ದೀನಿ ನಾನು, ಆದರೂ ಕೂಡ ಹೇಳ್ತೀನಿ. ದಿನನಿತ್ಯ ಕಲ್ಲುಪ್ಪು ಹಾಕಿ ನೆಲವನ್ನು ಒರೆಸ್ರಿ. ಹಾಗೆ TV ಹಾಲಲ್ಲಿ ಕೂಡ ಒಂದು ಗಾಜಿನ ಬೌಲಲ್ಲಿ ಉಪ್ಪು ಹಾಕಿಡ್ರಿ. ಯಾರೇ ನಮ್ಮ ಮನೆಗೆ ಬಂದರೂ ಅವರ ನಕಾರಾತ್ಮಕತೆಯನ್ನು ಆ ಉಪ್ಪು ಸೆಳೆಯುತ್ತೆ. ಆಗ ನಾವು ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಅದನ್ನು ಬದಲಾಯಿಸ್ಕೊಳ್ಬೇಕು, ಇಲ್ಲ ಪ್ರತಿ ವಾರಕ್ಕೊಂದ್ಸರಿ ಬದಲಾಯಿಸ್ಕೊಂಡ್ರೂ ಆಗತ್ತೆ. ಸ್ನೇಹಿತರೆ, ಈಶಾನ್ಯ ಮೂಲೆಯನ್ನು ದೇವಮೂಲೆ ಅಂತೀವಿ. ಒಳ್ಳೆಯದೆಲ್ಲ ಈಶಾನ್ಯ ಮೂಲೆಯಿಂದ ಬರುತ್ತೆ, ಕುಬೇರ ಮೂಲೆಯಿಂದ ಹಣ ಬರುತ್ತೆ ಅಂದರೆ ಹಾಗೆ ಬಚ್ಚಲ್ ಮನೆ, ಬಾತ್ರೂಮು, ನಾವು ಸ್ನಾನ ಮಾಡೋ ಕೋಣೆಯಿಂದಲೇ ನಮಗೆ ನೆಗೆಟಿವ್ ಎನರ್ಜಿ ಬರೋದು. ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು. ಹಾಗೆ ನಾವು ಸ್ನಾನ ಮಾಡ್ತೀವಲ್ಲ, ಆ ಕೋಣೆಯಲ್ಲೂ ಕೂಡ ಒಂದು ಗಾಜಿನ ಬೌಲಲ್ಲಿ ಉಪ್ಪನ್ನು ಹಾಕಿ ಒಂದು 5 ಲವಂಗವನ್ನು ಹಾಕಿ ಅಲ್ಲಿ ಇಟ್ಬಿಡಬೇಕು. ಆಗ ಅಲ್ಲಿರುವ ನೆಗೆಟಿವ್ ಎನರ್ಜಿಯನ್ನೆಲ್ಲ ಆ ಉಪ್ಪೇ ಹೀರ್ಕೊಳ್ತಾ ಇರುತ್ತೆ. ಪ್ರತಿ ವಾರಕ್ಕೊಮ್ಮೆ ಇಲ್ಲ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಮತ್ತೆ ಬದಲಾಯಿಸಿ ಅಂದ್ರೆ ಹಳೆ ಉಪ್ಪನ್ನು ಮತ್ತೆ ಬಾತ್ರೂಮಿಗಾದರೂ ಸಿಂಕಲ್ಲಾದರೂ ಹಾಕಿ ನೀರು ಹಾಕಿ ಮೇಲಿಂದ ಹರಿದು ಹೋಗೋ ಹಾಗೆ ಮಾಡಿ ಮತ್ತೆ ಆ ಗಾಜಿನ ಬೌಲನ್ನು ತೊಳೆದು ಒರೆಸಿ ಅದಕ್ಕೆ ಕಲ್ಲುಪ್ಪನ್ನು ಮತ್ತೆ ತುಂಬಿಸಿ ಇಡಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ, ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಯಾಕೆ ಇವತ್ತು ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದ್ಸರಿ ಈ ನೆಗೆಟಿವ್ ಎನರ್ಜಿನೇ, ದೃಷ್ಟಿ ದೋಷವೇ ನಮಗೆ ಕೆಲಸ ಆಗೋದನ್ನು ತಡೀತಾ ಇರುತ್ತೆ. ನಮ್ಮ ಕೆಲಸಕ್ಕೆ ಅಡೆತಡೆ ಆಗಿರುತ್ತೆ. ನಾವು ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತೇಳಿ ಒಂದು ಕನಸು ಕಾಣ್ತಾ ಇದ್ದೀವಿ ಅಂದರೆ ಆ ಕನಸನ್ನು ಈ ನೆಗೆಟಿವ್ ಎನರ್ಜಿ ಅನ್ನೋದು ತಡೀತಾ ಇರುತ್ತೆ ಸ್ನೇಹಿತರೆ. ಅದು ಮುಂದೆ ಹೋಗ್ಲಿಕ್ಕೆ ನಮ್ಮನ್ನು ಬಿಡೋದೇ ಇಲ್ಲ. ಆಲಸ್ಯ, ಸೋಮಾರಿತನ, ನಿದ್ದೆ ಈ ರೀತಿಯಾಗಿ ನಮ್ಮನ್ನು ಒಂದಲ್ಲ ಒಂದು ರೀತಿಯಲ್ಲಿ ಬಾಧಿಸ್ತಾ ಇರುತ್ತೆ. ಕೆಲವರು ಯಾವುದೋ ಒಂದು ಜಾಗದಲ್ಲಿ ಬಿದ್ದು ಬಂದಿರ್ತಾರೆ ಅಂದರೆ ಅವರು ಹುಚ್ಚುಚ್ಚಾಗಿ ಆಡ್ತಾ ಇರ್ತಾರೆ, ದೆವ್ವ ಬಂದರಂಗೆ ವರ್ತಿಸ್ತಾ ಇರ್ತಾರಲ್ಲ, ಆ ಜಾಗದ ನೆಗೆಟಿವ್ ಎನರ್ಜಿ ಅವರನ್ನು ಸೇರಿಕೊಂಡು ಆ ರೀತಿ ವರ್ತನೆ ಮಾಡ್ತಾ ಇರ್ತಾರೆ. ಕೆಲವರು ಯಾವುದೋ ಜಾಗದಲ್ಲಿ ಬಿದ್ದು ಬಂದಿದ್ದಾರೆ ಇಲ್ಲ ಎಡವಿದ್ದಾರೆ ಅಂದರೆ ಆ ಜಾಗದ ನೆಗೆಟಿವ್ ಎನರ್ಜಿ ಸೇರ್ಕೊಂಡಾಗ ಅವರು ಮೌನವಾಗಿಬಿಡ್ತಾರೆ, ತಮ್ಮನ್ನೇ ತಾವು ಕಳ್ಕೊಂಡೋ ರೀತಿಯಲ್ಲಿ ಬದುಕ್ತಾ ಇರ್ತಾರೆ. ಆಲಸ್ಯ, ಸೋಮಾರಿತನ, ಯಾವುದ್ರಲ್ಲೂ ಅವ್ರಿಗೆ ಉತ್ಸಾಹನೇ ಇರೋದಿಲ್ಲ. ಮಾಡಿದ್ರಾಯ್ತು, ಹೋದ್ರಾಯ್ತು, ಬಂದ್ರಾಯ್ತು ಅಂತ ಈ ರೀತಿ ಮಾತಾಡಲಿಕ್ಕೆ ಶುರು ಮಾಡಿರ್ತಾರೆ. ಆಗ ಕೂಡ ಆ ನೆಗೆಟಿವ್ ಎನರ್ಜಿ ಅವರನ್ನು ಆವರಿಸಿರುತ್ತೆ. ಹಾಗಾಗಿ ಅವ್ರ ಜೀವನದಲ್ಲಿ ಬಹಳ ನಿರುತ್ಸಾಹ ಇರುತ್ತೆ, ಉತ್ಸಾಹನೇ ಇರೋದಿಲ್ಲ. ಇದಕ್ಕೆ ಕಾರಣ ನೆಗೆಟಿವ್ ಎನರ್ಜಿನೇ. ಹಾಗೆ ನಾವು ಯಾವುದೋ ಒಂದು ಕೆಲಸ ಮಾಡಬೇಕು ಅಂತ ಹೊರಟಿದ್ವಿ, ವ್ಯಾಪಾರ ಮಾಡಬೇಕು ಅಂತ ಹೊರಟಿದ್ವಿ, ಯಾವುದೋ ಒಂದು ಮನೆ ವ್ಯಾಪಾರಕ್ಕೆ ಹೊರಟಿದ್ವಿ, ಮನೆ ಕಟ್ಟಿಸ್ಬೇಕು ಅಂತ ಹೋಗ್ತಾ ಇದ್ದೀವಿ, ಈ ನೆಗೆಟಿವ್ ಎನರ್ಜಿ ಕಾರಣವಾಗಿರುತ್ತೆ. ಅದು ನಮ್ಮನ್ನು ಮುಂದೆ ಹೋಗ್ಲಿಕ್ಕೆ ಬಿಡೋದಿಲ್ಲ, ಯಾಕಂದ್ರೆ ಅದು ನಮ್ಮನ್ನು ಆವರಿಸಿರುತ್ತೆ. ಹಾಗಾಗಿ ಮನೆಗಾಗಿರ್ಬೋದು, ನಮಗಾಗಿರ್ಬೋದು, ನೆಗೆಟಿವ್ ಎನರ್ಜಿ ಅನ್ನೋದು ಆವಾಗವಾಗ ಆಕರ್ಷಣೆ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಸಣ್ಣ ಪುಟ್ಟ ದೃಷ್ಟಿ ದೋಷಗಳನ್ನು ತೆಕ್ಕೊಳ್ಳೋದ್ರಿಂದ ನಮಗೆ ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿ ಅಮಾವಾಸ್ಯೆಗಾಗಿರ್ಬೋದು, ಹುಣ್ಣಿಮೆಗಾಗಿರ್ಬೋದು, ಪ್ರತಿ ಗುರುವಾರ ಆಗಿರ್ಬೋದು ಮನೆಗೆ ಲೋಬಾನದ ಹೊಗೆಯನ್ನು ಹಿಡಿಬೇಕು. ಈ ರೀತಿಯಾದ ನೆಗೆಟಿವ್ ಎನರ್ಜಿ ನಮ್ಮನ್ನು ಆವರಿಸಿದಾಗ ಕೂಡ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಉಂಟಾಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಮನೆಗಾಗಿರ್ಬೋದು, ನಮಗಾಗಿರ್ಬೋದು, ಆಗಾಗ ನಾವು ದೃಷ್ಟಿಯನ್ನು ತೆಗಿತಾ ಇರಬೇಕು ಸ್ನೇಹಿತರೆ. ಮನೆಗೆ ಯಾವ ರೀತಿ ದೃಷ್ಟಿ ತೆಗಿಬೇಕು ಅಂತಲೂ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಕಲ್ಲುಪ್ಪನ್ನು ತಗೊಂಡು ನಿಮ್ಮ ಮನೆ ಎದುರಿಗೆ ನಿಂತ್ಕೊಂಡು, ನಿಮ್ಮ ಮನೆ ಎದುರಿಗೆ ಅಂದರೆ ಮುಂಬಾಗಿಲಿನ ಎದುರಿಗೆ ನಿಂತ್ಕೊಂಡು ನಿಮ್ಮ 5 ಬೆರಳುಗಳಲ್ಲಿ ಸಾಸಿವೆಯನ್ನು ತಗೋಬೇಕು. 5 ಬೆರಳುಗಳಲ್ಲಿ ಉಪ್ಪನ್ನು, ಕಲ್ಲುಪ್ಪನ್ನು ತಗೊಂಡು ಅಂಗೈಯಲ್ಲಿ ಹಾಕ್ಕೊಂಡು, ಎಡಗೈ ಅಂಗೈಯಲ್ಲಿ ಹಾಕ್ಕೊಂಡು ಬಲಗೈ ಹೆಬ್ಬೆಟ್ಟಿನಿಂದ ಅದನ್ನು ಸುತ್ತರಿಸಬೇಕು. ಮನೆಯಲ್ಲಿರ್ಬೋದು, ನಮ್ಮಲ್ಲಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ದೃಷ್ಟಿ ದೋಷವಾಗಿರ್ಬೋದು, ಯಾರಾದರೂ ಕೆಟ್ಟ ದೃಷ್ಟಿಯನ್ನು ಬೀರ್ಬೋದು, ಯಾರಾದರೂ ಕೆಟ್ಟ ದೃಷ್ಟಿಯನ್ನು ಬೀರಿರ್ಬೋದು, ಇಲ್ಲವೇ ದುಷ್ಟಶಕ್ತಿಗಳ ದೃಷ್ಟಿ ಬಿದ್ದಿರ್ಬೋದು, ಅವೆಲ್ಲವೂ ನಿವಾರಣೆ ಆಗಲಿ, ಇವತ್ತಿಗೆ ನಿವಾರಣೆ ಆಗ್ತವೆ, ಎಲ್ಲವೂ ದೂರವಾಗ್ತವೆ ಅಂತ ಹೇಳಿಕೊಂಡು ಅದನ್ನು ಹಿಮ್ಮುಖವಾಗಿ, ಅಂದರೆ ನೀವು ಮುಂಬಾಗಿಲ ಕಡೆ ಮುಖ ಮಾಡಿ ನಿಂತಿದ್ದೀರಿ ಅಂದರೆ ಹಾಗೆ ನಿಮ್ಮ ಕೈಯನ್ನು ಹಿಂದಕ್ಕೆ ಹಿಂದಕ್ಕೆ ಬೀರಿ ಒಳಗಡೆ ಬರಬೇಕು ಅಂತ ನಾನು ಹೇಳಿದ್ದೀನಿ ಸ್ನೇಹಿತರೆ. ಮನೆ ಎದುರಿಗೆ ಮಾಡೋಕ್ಕಾಗಲ್ಲ, ಇನ್ನೊಬ್ಬರು ಮನೆ ಬಂದಿದೆ ಅಂದರು ಎಲ್ಲಾದರೂ ಸ್ವಲ್ಪ ಖಾಲಿ ಜಾಗದಲ್ಲಿ ನಿಂತು ಮಾಡ್ರಿ ಅಂತಲೂ ನಾನು ಹೇಳಿದ್ದೀನಿ. ಮನೆಗೆ ನಿವಾಳಿಸ್ಕೊಂಡು ಹೋಗಿ ದೂರದಲ್ಲಿ ಎಸ್ದು ಬರ್ಬೋದು ಅಂತಲೂ ನಾನು ಹೇಳಿದ್ದೀನಿ ಸ್ನೇಹಿತರೆ. ಈ ರೀತಿ ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಮಾಡ್ಕೊಳ್ರಿ, ಇದರಿಂದ ಒಳ್ಳೆಯದಾಗತ್ತೆ. ಇದು ಬಹಳ ಇಂಪಾರ್ಟೆಂಟ್, ಮಾಡ್ಕೊಳ್ಳೇಬೇಕು ಈ ರೀತಿಯಾದ ಸಣ್ಣ ಪುಟ್ಟ ಪರಿಹಾರಗಳನ್ನು. ಹಾಗೆ ಕಲ್ಲುಪ್ಪು ಹಾಕಿ ಸ್ನಾನವನ್ನು ಮಾಡ್ಕೊಳ್ರಿ ವಾರದಲ್ಲಿ ಒಂದು 2-3 ಸರಿ, ಪ್ರತಿ ಗುರುವಾರ ಮಾಡ್ಕೊಳ್ರಿ ಅಂತಲೂ ಹೇಳಿದ್ದೀನಿ, ಭಾನುವಾರ ಮಾಡ್ಕೊಳ್ರಿ ಅಂತಲೂ ಹೇಳಿದ್ದೀನಿ. ಹಾಗೆ ಮನೆಯಲ್ಲಿ ಮಕ್ಕಳಿಗೆ ಕಲ್ಲುಪ್ಪನ್ನು ಸುಳಿದಾಗ, ಹಾಗೆ ಮನೆಯ ಯಜಮಾನರು ಯಾವುದೇ ರೀತಿ ದುಡಿಮೆಯಲ್ಲಿ ಉತ್ಸಾಹ ತೋರಿಸ್ತಾ ಇಲ್ಲ, ಯಾವುದೇ ರೀತಿ ಕೆಲಸ ಮಾಡೋಕ್ಕೋದ್ರೂ ಅವ್ರಿಗೆ ಅಡೆತಡೆ ಉಂಟಾಗ್ತಾಯಿದೆ, ಉದ್ಧಾರ ಆಗ್ತಾ ಇಲ್ಲ, ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇದೆ ಅಂದರೂ ಕೂಡ ನಿಮ್ಮ ಮನೆಯವರಿಗೆ ಅಂದರೆ ಯಜಮಾನರಿಗೆ ಯಾರು ದುಡಿತಾ ಇರ್ತಾರಲ್ಲ ಅವರಿಗೆ ಮೇಲಿನಿಂದ 3 ಸರಿ ಕಲ್ಲುಪ್ಪನ್ನು ಸುಳಿದು ಅದನ್ನು ಸಿಂಕಲ್ಲಿ ಹಾಕಿ ನೀರು ಹಾಕ್ಬಿಡ್ರಿ ಅಂತಲೂ ಹೇಳಿದ್ದೀನಿ ಸ್ನೇಹಿತರೆ. ಅವ್ರು ಈ ಥರ ಮಾಡ್ಕೊಳ್ಳೋದ್ರಿಂದ ಅವ್ರ ಮೇಲಿರೋ ದೃಷ್ಟಿದೋಷ, ನಕಾರಾತ್ಮಕತೆ ದೂರವಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಒಂದೊಂದೇ ಕೆಲಸಗಳು ಕೈಗೂಡ್ತಾ ಹೋಗ್ತವೆ ಅಂತಲೂ ಹೇಳಿದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತು ನಾನು ಮತ್ತೊಂದು ಅದ್ಭುತವಾದ ಪರಿಹಾರವನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಳ್ರಿ, ಖಂಡಿತ ಅಂದರೆ ಖಂಡಿತ ಒಳ್ಳೆಯದಾಗುತ್ತೆ. ಗುರುವಾರನೇ ಮಾಡ್ಕೊಳ್ಬೇಕು. ಒಂದು ಗಾಜಿನ ಲೋಟ ತಗೊಳ್ರಿ. ಗಾಜಿನ ಲೋಟದಲ್ಲಿ ನೀರು ತುಂಬಿಸ್ರಿ. ನೀರು ತುಂಬಿಸ್ಕೊಂಡು ಕೈಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಿಡಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಗುರುವು ಒಂದೇ, ಬ್ರಹ್ಮಾಂಡವೂ ಒಂದೇ. ಬ್ರಹ್ಮಾಂಡವೇ ಗುರುವು, ಗುರುವೇ ಬ್ರಹ್ಮಾಂಡ ಅಲ್ವಾ? ಅಂದರೆ ಈ ಬ್ರಹ್ಮಾಂಡಕ್ಕೆ ನಾವು ಸಂದೇಶ ಕಳಿಸೋದು, ಗುರುವಿಗೆ ಕಳಿಸೋದು ಬೇರೆ ಇಲ್ಲ, ಬ್ರಹ್ಮಾಂಡಕ್ಕೆ ಕಳಿಸೋದು ಬೇರೆ ಇಲ್ಲ, ಎಲ್ಲವೂ ಒಂದೇ ಇಲ್ಲಿ ಸ್ನೇಹಿತರೆ. ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ ಹಾಗೆ. ಕಲ್ಲುಪ್ಪನ್ನು ಹಿಡಿದು ನಿಮ್ಮ ಯಾವುದೇ ಕೋರಿಕೆ ಆಗಲಿ, 3 ಕೋರಿಕೆ ಹೇಳ್ಕೊಳ್ಬೇಕು. ಕೆಲಸ ಸಿಗಬೇಕು, ನನಗೆ ಕೆಲಸ ಸಿಕ್ಕಿದೆ, ಧನ್ಯವಾದಗಳು. ಅಂದರೆ ನಾವು ಪ್ರೆಸೆಂಟನ್ನು ಹೇಳಬೇಕು, ಅಂದರೆ ವರ್ತಮಾನದಲ್ಲಿ ನಾವೀಗ ಸಿಕ್ಬಿಟ್ಟಿದೆ ನಮಗದು, ಆ ರೀತಿ ಹೇಳ್ಕೊಳ್ಬೇಕು. ಕಲ್ಲುಪ್ಪನ ಕೈಯಲ್ಲಿ ಹಿಡಿದು ಬಾಬಾನ ಸ್ಮರಣೆ ಮಾಡಿಕೊಂಡು ನಾವು ಹೇಳಬೇಕು ಬಾಬಾರೆದುರಿಗೆ, ನಿಮ್ಮನ್ನು ನಂಬಿ ನಾನು ನಡೀತಾ ಇದ್ದೀನಿ, ನನ್ನ ಎಲ್ಲ ಸಮಸ್ಯೆಗಳು ದೂರವಾಗ್ತವೆ, ದೂರವಾದವು, ಹಾಗೆ ನನಗೆ ಕೆಲಸ ಸಿಕ್ಕಿದೆ, ಒಳ್ಳೇದಾಗ್ತಾ ಇದೆ, ನನ್ನ ಮಕ್ಕಳಿಗೆ ಒಳ್ಳೇದಾಗ್ತಾ ಇದೆ ಅಂತ ಹೇಳಿ ಈ ರೀತಿಯಾಗಿ ನಿಮ್ಮ ಇಚ್ಛೆಗಳು ಏನೇ ಇರ್ಬೋದು. ಅದು ನನಗೊಂದು ಮಗುವಿನ ಆಸೆ ಇದೆ, ನನಗೊಂದು ಮಗು ಬೇಕು ಇದೆ, ಅದನ್ನು ನೀವು ಕೊಟ್ಟೇ ಕೊಡ್ತೀರಾ, ನನಗೆ ಗೊತ್ತಿದೆ ಅಂತೇಳಿ ಈ ರೀತಿ ಹೇಳ್ಕೋಬೇಕು. ನಾನು ಕೊಡ್ತೀರಾ, ನನಗೆ ಒಳ್ಳೆ ಕೆಲಸನೇ ಸಿಗುತ್ತೆ, ನಾನು ಮಾಡ್ತೀನಿ ಅದನ್ನು, ಕೆಲಸ ಸಿಕ್ಕೇ ಸಿಗುತ್ತೆ, ಸಿಕ್ಕಿದೆ, ಈ ರೀತಿ ಹೇಳ್ಕೋಬೇಕು. ಹಾಗೆ ನಾನು ಯಾವುದೋ ಒಂದು UPSC exam ಕಟ್ಟಿದ್ದೀನಿ, ನಾನು ಅದರಲ್ಲಿ ಪಾಸ್ ಆಗ್ತೀನಿ, ಹಾಗೇ ಆಗ್ತೀನಿ, ಈ ರೀತಿ ಹೇಳ್ಕೋಬೇಕು. ಆ ಸಾಧನೆ ನನ್ನಿಂದ ಆಗತ್ತೆ, ನಾನು ಮಾಡಿದ್ದೀನಿ ಅಂತಲೇ ಈ ರೀತಿ ಪ್ರೆಸೆಂಟಾಗಿ ಹೇಳ್ಕೋಬೇಕು. ಸಿಕ್ಕಿದೆ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಹೇಳ್ಕೋಬೇಕು ಅದನ್ನು. ಮದುವೆ ಆಗತ್ತೆ, ನಿಮ್ಮ ಅನುಗ್ರಹ ಆಶೀರ್ವಾದದಿಂದ ಒಳ್ಳೆ ಹುಡುಗ ಬರ್ತಾನೆ, ನನ್ನನ್ನು ವರಿಸ್ತಾನೆ, ಈ ರೀತಿಯಾಗಿ ಹೇಳ್ಕೋಬೇಕು ಸ್ನೇಹಿತರೆ. ಯಾವುದೇ ಇಚ್ಛೆ ಇರಲಿ, 3 ಇಚ್ಛೆಗಳನ್ನು ಹೇಳ್ಕೊಂಡು ಆ ಉಪ್ಪನ್ನು ಆ ನೀರಿಗೆ ಹಾಕಬೇಕು. ನಂತರ ನಂತರ ಒಂದು ಬಿಳಿ ಹಾಳೆಯನ್ನು ತಗೊಂಡು ಅದರಲ್ಲಿ ನೀವು ಬೇಗನೆ ಈಡೇರಿಸ್ಕೊಳ್ಬೇಕಂದಿರೋ ಆಸೆಗಳನ್ನು, 3 ಆಸೆಗಳನ್ನು ಬರಿಬೇಕು. 9 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಹಾಗೆ ಆ ಸಣ್ಣ ಪೇಪರನ್ನು 6 ಬಾರಿ ಮಡಚಬೇಕು. ಮತ್ತೆ 9 ಸಾರಿ ಆ ಇಚ್ಛೆಗಳು ಪೂರ್ಣಗೊಂಡುವು, ಪೂರ್ಣಗೊಂಡುವು, ಪೂರ್ಣಗೊಳ್ತವೆ ಆ 9 ಸಾರಿ ಹೇಳ್ಕೊಳ್ಬೇಕು. ನನ್ನ ಈ 3 ಇಚ್ಛೆಗಳು ಮುಂದಿನ ಗುರುವಾರದೊಳಗೆ ಪೂರ್ಣಗೊಳಿಸಿಕೊಡ್ತಾರೆ ಬಾಬಾ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ದೇವ್ರ ಹತ್ರ ಒಂದು ಮೂಲೆಯಲ್ಲಿ ಇಟ್ಬಿಡ್ರಿ ಸ್ನೇಹಿತರೆ. ಈ ಗುರುವಾರ ಇಟ್ಟರೆ ಮುಂದಿನ ಗುರುವಾರವೇ ನೀವು ತೆಗಿಬೇಕು ಅದನ್ನು. ಈ ರೀತಿಯಾಗಿ ನೀವು ಹೇಳ್ಕೊಂಡಾದ್ಮೇಲೆ ಆ ಚೀಟಿಯನ್ನು ಆ ಉಪ್ಪಿನ ನೀರಲ್ಲಿ ಮುಳುಗೋ ರೀತಿಯಲ್ಲಿ ಹಾಕಬೇಕು ಸ್ನೇಹಿತರೆ. ಹಾಕಿದ ಮೇಲೆ ಆ ನೀರನ್ನು ಒಂದು ಕಡೆ ದೇವ್ರ ಮನೇಲಿ ಇಟ್ಬಿಡ್ರಿ. ಪದೇ ಪದೇ ಅಲ್ಲಾಡಿಸ್ಬೇಡ್ರಿ, ಒಂದು ಕಡೆ ಕರೆಕ್ಟಾಗಿ ಸ್ಥಿರವಾದ ಜಾಗದಲ್ಲಿ ಇಟ್ಬಿಡ್ರಿ. ಯಾಕೆ ದೇವರ ಕೋಣೆಯಲ್ಲೇ ಇಡ್ರಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನೀವು TV ರೂಮಲ್ಲೂ ಸಹ ಒಂದು ಸ್ಥಿರವಾದ ಜಾಗದಲ್ಲಿ ಇಡ್ಬೋದು ಅದನ್ನು. ಆದರೆ ನಿಮ್ಮ ಮನೆಗೆ ಅವರು ಇವರು ಬಂದು ಹೋದಾಗ ಅವರ ದೃಷ್ಟಿ ಏನಾದರೂ ಅದರ ಮೇಲೆ ಬಿದ್ದಾಗ ನಿಮ್ಮ ಇಚ್ಛೆ ಕೈಗೂಡುವುದು ಸ್ವಲ್ಪ ತಡ ಆಗತ್ತೆ. ಹಾಗಾಗಿ ಅದನ್ನು ನೀವು ದೇವರ ಕೋಣೆಯಲ್ಲೇ ಇಡೋದು ಒಳ್ಳೆಯದು ಅಂತೇಳಿ ನನಗನ್ಸುತ್ತೆ. ನಿಮಗೆ ಯಾವುದು ಸೂಕ್ತ ಜಾಗ ಅಂತ ಅನ್ಸುತ್ತೋ ಆ ಜಾಗದಲ್ಲಿ ನೀವು ಒಂದು ಕಡೆ ಇಟ್ಟುಬಿಡ್ರಿ ಸ್ನೇಹಿತರೆ. ಇವತ್ತು ಗುರುವಾರ ಇಟ್ಟಿದ್ದೀನಿ ಅಂದರೆ ಪ್ರತಿನಿತ್ಯ ರಾತ್ರಿ ಮಲಗಬೇಕಾದ್ರೆ ಆ ಇಚ್ಛೆಗಳನ್ನು ನೀವು ಹೇಳ್ಕೊಳ್ಬೇಕು. ಮುಂದಿನ ಗುರುವಾರದೊಳಗೆ ಖಂಡಿತವಾಗಿಯೂ ಹಣ ಸಿಗತ್ತೆ, ನನ್ನ ಸಮಸ್ಯೆಗಳು ಪರಿಹಾರ ಆಗ್ತವೆ, ಮುಂದಿನ ಗುರುವಾರದೊಳಗೆ ನಾನು ಕನ್ಸೀವ್ ಆಗ್ತೀನಿ, ನನಗೆ ಮಗುವಿನ ಭಾಗ್ಯ ಸಿಗತ್ತೆ, ಮುಂದಿನ ಗುರುವಾರದೊಳಗೆ ನನಗೆ ಮದುವೆ ಯೋಗ ಕೂಡಿ ಬರುತ್ತೆ, ಮುಂದಿನ ಗುರುವಾರದೊಳಗೆ ನನಗೆ ಕೆಲಸ ಸಿಗತ್ತೆ, ಮುಂದಿನ ಗುರುವಾರದೊಳಗೆ ನನಗೆ ಯಾರೋ ತುಂಬ ಕಷ್ಟ ಕೊಡ್ತಾ ಇದ್ದಾರಲ್ಲ ಆ ಕಷ್ಟಕ್ಕೆ ಪರಿಹಾರ ಸಿಗತ್ತೆ, ಬಾಬಾ ನನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಿ ಕೊಟ್ಟೇ ಕೊಡ್ತಾರೆ, ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ ಇದೆ ಅಂತೇಳಿ ನೀವು ಅವರ ಪಾದಗಳಲ್ಲಿ ಶರಣಾಗಿ ಸಮರ್ಪಣೆಯನ್ನು ಮಾಡಿಕೊಂಡು ನಿಶ್ಚಿಂತೆಯಿಂದ ಮಲ್ಕೊಳ್ರಿ. ಖಂಡಿತವಾಗಿಯೂ ಅದೇ ಆಗತ್ತೆ. ನಿಮ್ಮ ಮನಸ್ಸು ಏನನ್ನು ಹಂಬಲಿಸುತ್ತೋ ಅದನ್ನೇ ಈ ಬ್ರಹ್ಮಾಂಡ ನಿಮಗೆ ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಉಪ್ಪಿಗೆ ನಕಾರಾತ್ಮಕತೆಯನ್ನು ಸೆಳೆಯುವ ಶಕ್ತಿಯೂ ಇದೆ, ಹಾಗೆ ನಮ್ಮ ಇಚ್ಛೆಗಳನ್ನು ಪೂರೈಸಿಕೊಡುವ ಶಕ್ತಿನೂ ಇದೆ ಸ್ನೇಹಿತರೆ. ನಂತರ ಗುರುವಾರ ಈ ನೀರನ್ನು ಏನು ಮಾಡಬೇಕು ಅಂತ ಕೇಳೋದಾದರೆ ಸ್ನೇಹಿತರೆ, ನೀವು ಯಾರದ್ದಾದರೂ ಕೆಟ್ಟ ದೃಷ್ಟಿ ಹೋಗಬೇಕು, ನಮ್ಮ ಮನೆ ಮೇಲೆ ಮಾಟ ಮಂತ್ರ ಪ್ರಯೋಗ ಆಗಿದೆ, ನಮ್ಮ ಮೇಲೆ ಯಾರೋ ಮಾಟ ಮಂತ್ರದ ಪ್ರಯೋಗ ಮಾಡಿದರೆ ಅದೆಲ್ಲ ನಾಶವಾಗಿ ಹೋಗಬೇಕು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಈ ನೀರನ್ನು ಇಟ್ಟಿದ್ದೀರಾ ಅಂದರೆ ಆ ನೀರನ್ನು ನೀವು ಬಚ್ಚಲ ಮನೆಗೆ ಚೆಲ್ಲಿ ಮೇಲಿಂದ ನೀರು ಹಾಕಬೇಕು. ಅದೇ ನೀವು ಇಚ್ಛೆಗಳ ಪೂರೈಕೆಗಾಗಿ ಹೇಳ್ಕೊಂಡಿದ್ದೀರಾ ಅಂದರೆ ಕೆಲಸ ಸಿಗಬೇಕು, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಆರ್ಥಿಕ ಪರಿಸ್ಥಿತಿ ಸುಧಾರಿಸಬೇಕು, ಈ ರೀತಿಯಾಗಿ ಹೇಳ್ಕೊಂಡಿದ್ದೀರಾ ಅಂದರೆ ಆ ನೀರನ್ನು ಪ್ರಕೃತಿಯ ಮಡ್ಲಿಗೆ ಹಾಕಬೇಕು ಸ್ನೇಹಿತರೆ. ಅಂದರೆ ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದ್ರೂ ಗಿಡ ಮರಗಳಿದ್ದಾವೆ ಅಂದರೆ ಅದ್ರ ಬುಡಕ್ಕೆ ಹಾಕ್ಬೋದು, ಇಲ್ಲ ತುಳಸಿಯ ಗಿಡಕ್ಕೂ ಹಾಕ್ಬೋದು, ಸ್ವಲ್ಪ ದೂರಕ್ಕೆ ಹಾಕಬೇಕಷ್ಟೆ. ನೀವು ಹೇಳ್ಬೋದು ಈ ನೀರನ್ನು ತುಳಸಿ ಗಿಡಕ್ಕೆ ಹಾಕ್ಬೋದಾ ಅಂದರೆ ಖಂಡಿತ ಹಾಕ್ಬೋದು. ಅದರಲ್ಲಿ ಕೆಟ್ಟದ್ದೇನಿಲ್ವಲ್ಲ, ಕೆಟ್ಟ ಉದ್ದೇಶ ಏನಿಲ್ವಲ್ಲ, ಅದರಲ್ಲಿ ನಿಮ್ಮ ಇಚ್ಛೆಗಳ ಪೂರೈಕೆ ಆಗತ್ತೆ, ಬಾಬಾ ಮಾಡಿಕೊಟ್ಟೇ ಕೊಡ್ತಾರೆ ಅನ್ನೋ ವಿಶ್ ಇದೆ ಅಲ್ವಾ.
ನೀವೇ ನೆಗೆಟಿವ್ ಆಗಿ ಥಿಂಕ್ ಮಾಡಿಲ್ಲಲ್ಲ, ಪಾಸಿಟಿವ್ ಆಗಿ ಥಿಂಕ್ ಮಾಡಿದಿರಲ್ಲ, ನನಗೆ ಸಿಗತ್ತೆ, ಒಳ್ಳೇದಾಗತ್ತೆ, ನಂಗೆ ಮಗು ಆಗತ್ತೆ, ನಂಗೆ ಕೆಲಸ ಸಿಗುತ್ತೆ, ಈ ರೀತಿಯಾಗಿ ನಿಮ್ಮ ವಿಷನ್ನು ಪೂರ್ತಿಗೊಳಿಸ್ಕೊಳ್ಳಿಕ್ಕೆ ಒಂದು ಪ್ರಾರ್ಥನೆಯನ್ನು ಮಾಡಿದಿರಲ್ಲ, ಹಾಗಾಗಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದನ್ನು ತುಳಸಿ ಗಿಡಕ್ಕೂ ಕೂಡ ಹಾಕ್ಬೋದು. ಅಲ್ಲೂ ಕೂಡ ಆ ತುಳಸಿ ಮಾತೆಯ ಆಶೀರ್ವಾದ ನಿಮಗೆ ಸಿಕ್ಕು ನಿಮ್ಮ ಇಚ್ಛೆಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪೂರ್ಣಗೊಳ್ತವೆ. ಪ್ರಕೃತಿಯ ಮಡ್ಲಿಗಾದರೂ ಹಾಕ್ರಿ, ತುಳಸಿ ಗಿಡಕ್ಕಾದರೂ ಹಾಕ್ರಿ, ಯಾವುದೇ ರೀತಿ ತೊಂದರೆ ಇಲ್ಲ. ಅದೇ ನೀವು ಶತ್ರುನಾಶಕ್ಕಾಗಿ ಮಾಡ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಮಾಟ ಮಂತ್ರದ ದೋಷ ಇದೆ, ಅದರ ಪರಿಹಾರಕ್ಕೆ ಬೇಡ್ಕೊಂಡಿದ್ದೀರಾ ಅಂದರೆ ಅದನ್ನು ಮಾತ್ರ ಬಚ್ಚಲ ಮನೆಗೆ ಹಾಕಬೇಕು, ಬೇರೆ ಎಲ್ಲೂ ಹಾಕಬಾರ್ದು. ಯಾಕಂದರೆ ನಿಮ್ಮ ನೆಗೆಟಿವ್, ಯಾಕಂದರೆ ನೀವು ಅಂದಿರೋದನ್ನು ಪೂರ್ತಿ ಅದು ಹೀರ್ಕೊಂಡಿರುತ್ತೆ, ಹಾಗಾಗಿ ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗೋದಿರುತ್ತೆ. ಹಾಗಾಗಿ ಬಚ್ಚಲ ಮನೆಗೆ ಹಾಕಿ ಅದ್ರ ಮೇಲಿಂದ ನೀರು ಹಾಕಿಬಿಡ್ರಿ. ಈ ರೀತಿ ನಾಳೆ ಗುರುವಾರನೇ ಮಾಡ್ಕೊಳ್ರಿ. ನಾಳೆ ಗುರುವಾರ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಯಾವುದಾದ್ರೂ ಗುರುವಾರ ಮಾಡ್ಕೊಳ್ಬೋದು, ಖಂಡಿತ ಒಳ್ಳೆಯದಾಗತ್ತೆ, ನಿಮ್ಮ ಇಚ್ಛೆಗಳು ಈಡೇರ್ತವೆ. ಈ ರೀತಿ ಯಾವಾಗ ಮಾಡಬೇಕು ಅಂತ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡಿದರೂ ಪರವಾಗಿಲ್ಲ, ಇಲ್ಲ ರಾತ್ರಿ ಮಲಗೋಕ್ಕಿಂತ ಮೊದಲೇ ಮಾಡಿದರೂ ಒಳ್ಳೆಯದು ಸ್ನೇಹಿತರೆ. ಯಾಕೆ ಈ ಎರಡು ಸಮಯದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನಾವು ಯಾವುದೇ ಒಂದು ಸಂದೇಶವನ್ನು ಭಗವಂತನಿಗೆ ಕಳಿಸಿದಾಗ ಬೇಗನೆ ಹೋಗಿ ಅವರನ್ನು ತಲುಪುತ್ತೆ, ಪ್ರಾರ್ಥನೆ ಬೇಗನೆ ಹೋಗಿ ತಲುಪುತ್ತೆ. ಮತ್ತು ರಾತ್ರಿ ಮಲಗುವಂಥ ಸಂದರ್ಭದಲ್ಲೂ ಕೂಡ ನಮ್ಮ ಪ್ರಾರ್ಥನೆ ಬೇಗನೆ ಹೋಗಿ ತಲುಪುತ್ತೆ ಸ್ನೇಹಿತರೆ. ನಾವು ಏನನ್ನ ರಾತ್ರಿ ಪ್ರಾರ್ಥನೆ ಮಾಡಿ ಮಲ್ಕೊಳ್ತೀವೋ ನಮ್ಮ ಸುಪ್ತ ಮನಸ್ಸು ಅದನ್ನು ಜಾಗೃತಗೊಳಿಸ್ಕೊಂಡು ಅಂದರೆ ಮೆಲುಕು ಹಾಕತ್ತೆ, ಇವರು ಏನನ್ನ ಕೊನೆಯದಾಗಿ ಮಾತಾಡಿ ಮಲಗಿದ್ದಾರೆ ಅದ್ರ ಬಗ್ಗೆ ಚಿಂತನೆ ನಡೆಸುತ್ತೆ. ಹಾಗಾಗಿ ಯಾವಾಗಲೂ ನಾವು ಮಲಗಬೇಕಾದ್ರೆ ಭಗವಂತನ ನಾಮಸ್ಮರಣೆ ಮಾಡಿ ಒಳ್ಳೆಯದನ್ನು ಬಯಸೇ ಮಲ್ಕೋಬೇಕು, ಕೆಟ್ಟದನ್ನು ಸ್ಮರಣೆ ಮಾಡ್ತಾ ಮಲಗಬಾರ್ದು ಅನ್ನೋದು ಸ್ನೇಹಿತರೆ. ಯಾಕಂದರೆ ನಾವು ಯಾವ ರೀತಿ ಆಲೋಚನೆಯಲ್ಲಿ ಮಲಗಿರ್ತೀವೋ ಸುಪ್ತ ಮನಸ್ಸು ಅದನ್ನೇ ಜಾಗೃತಗೊಳಿಸಿ ನಮಗೆ ಕೊಡುತ್ತೆ. ಈಗ ಇದಕ್ಕೊಂದು ಉದಾಹರಣೆಯನ್ನು ಹೇಳ್ಬಿಡ್ತೀನಿ ನೋಡ್ರಿ ಸ್ನೇಹಿತರೆ. ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂದರೆ ನೀವು ಬೆಳಗ್ಗೆ ಒಂದು 12 ಗಂಟೆಗೆ ಯಾವುದೋ ಒಂದು ಊರಿಗೆ ಹೋಗಬೇಕು ಅಂದಾಗ ನೀವು ಬೆಂಗಳೂರನ್ನ ದಾಟಿ ಹೊರಗೆ ಬರಬೇಕಾದ್ರೆ ಎಷ್ಟೊತ್ತು ತಗೊಳುತ್ತೆ ಹೇಳ್ರಿ? ಯಾಕಂದರೆ ಟ್ರಾಫಿಕ್ ಇರುತ್ತೆ, ಜನಸಂದಣಿಯ ಮಧ್ಯೆ ನೀವು ಹೊರಗೆ ಬರಲಿಕ್ಕೆ ಬಹಳ ಅಂದರೆ ಬಹಳ ಸಮಯ ತಗೊಳುತ್ತೆ. ಹಾಗೆ ಅದೇ ನೀವು ಬೆಳಗ್ಗೆ 4 ಗಂಟೆಗೆ ಬೆಂಗಳೂರಿಂದ ಹೊರಗೆ ಹೋಗಬೇಕು ಅಂದರೆ ಬೇಗ ಹೋಗ್ಬಿಡ್ತೀರಾ, ಯಾಕಂದರೆ ರಸ್ತೆ ಪೂರ್ತಿ ಖಾಲಿಯಾಗಿರುತ್ತೆ, ಯಾವುದೇ ರೀತಿ ಜನಜಂಗುಳಿ ಇರಲ್ಲ. ಹಾಗೆ ರಾತ್ರಿ ಮಲಗಬೇಕಾದ್ರೂ ಕೂಡ ಎಲ್ಲರೂ ಅವ್ರವ್ರ ಮನೆಯಲ್ಲಿರ್ತಾರೆ, ಆಗ ಕೂಡ ರಸ್ತೆ ನಿಶ್ಶಬ್ದವಾಗಿರುತ್ತೆ, ಖಾಲಿಯಾಗಿರುತ್ತೆ. ಅದೇ ಥರ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು ನಾವು ಮಲಗೋ ಮುಂಚಿನ ಪ್ರಾರ್ಥನೆ ಆಗಿರ್ಬೋದು ಬಹಳ ಅಂದರೆ ಬಹಳ ವಿಶೇಷವಾದ ಫಲವನ್ನು ಕೊಡುತ್ತೆ ನಮ್ಮ ಸ್ನೇಹಿತರೆ. ಹಾಗಾದರೆ ನಾವು ಹಗಲೊತ್ತಲ್ಲಿ ಮಾಡ್ಕೊಳ್ಳೋ ಪ್ರಾರ್ಥನೆ ಅಷ್ಟು ಫಲ ಕೊಡೋದಿಲ್ಲ ಅಂತ ಹೇಳಿ ನೀವು ಮತ್ತೆ ಕೇಳ್ತೀರಾ. ಸ್ನೇಹಿತರೆ, ಹಗಲೊತ್ತಲ್ಲಿ ಮಾಡ್ಕೊಳ್ಳೋ ಪ್ರಾರ್ಥನೆ ಫಲ ಕೊಡೋಲ್ಲ ಅಂತ ನಾನು ಹೇಳಿಲ್ಲ, ಅಂದರೆ ಅಡೆತಡೆಗಳು ಜಾಸ್ತಿ ಇರ್ತವೆ. ತುಂಬಿದ ರಸ್ತೆಯನ್ನು ದಾಟೋದಿಕ್ಕೂ ಖಾಲಿ ಇರೋ ರಸ್ತೆಯನ್ನು ದಾಟೋದಕ್ಕೂ ಬಹಳ ವ್ಯತ್ಯಾಸ ಇದೆಯಲ್ಲ. ಹಾಗಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದ ಸಂದರ್ಭದಲ್ಲಿ ಈ ಸೃಷ್ಟಿ ತನ್ನನ್ನು ತಾನು ತೆರೆದುಕೊಂಡಿರುತ್ತೆ ಬ್ರಹ್ಮಾಂಡ. ಆಗ ನಾವು ಯಾವ ರೀತಿ ಪ್ರಾರ್ಥನೆಯನ್ನು ಅದಕ್ಕೆ ಸಲ್ಲಿಸ್ತೀವೋ ಅದು ಬೇಗನೆ ಅದನ್ನು ಸ್ವೀಕರಿಸಿ ಇಚ್ಛೆಗಳನ್ನು ಪೂರೈಕೆ ಮಾಡಿಕೊಡುತ್ತೆ. ಹಾಗಾಗಿ ನಾವು ವ್ರತಗಳನ್ನಾಗಲಿ ಪೂಜೆಗಳನ್ನಾಗಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಬಹಳ ವಿಶೇಷವಾದ ಫಲ ಸಿಗುತ್ತೆ. ನಾವು ಅರಳಿಕಟ್ಟೆ ಪೂಜೆ ಮಾಡ್ತೀವಿ, ಬನ್ನಿ ಮಹಾಕಾಳಿ ಪೂಜೆ ಮಾಡ್ತೀವಿ.
ಹಾಗೆ ಮನೆಯ ಗೃಹ ಪ್ರವೇಶದ ಪೂಜೆಯನ್ನು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾಕೆ ಮಾಡ್ತೀವಿ ಅಂದರೆ, ಆ ಸಂದರ್ಭದಲ್ಲಿ ಭಗವಂತನ ಸಕಾರಾತ್ಮಕ ಊರ್ಜೆಗಳು ಹೇರಳವಾಗಿ ಭೂಮಿಯ ಕಡೆಗೆ ಬರ್ತಾ ಇದ್ದಾವೆ. ಅವು ನಮ್ಮ ಪ್ರಾರ್ಥನೆಯನ್ನು ತಕ್ಷಣವೇ ಆಲಿಸಿ ನಮಗೆ ಫಲ ಕೊಡ್ತವೆ ಸ್ನೇಹಿತರೆ. ಹಾಗಾಗಿಯೇ ನಾವು ಮಾಡೋ ವ್ರತಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿರ್ಬೋದು, ಫಲ ಕೊಡ್ತವೆ ಸ್ನೇಹಿತರೆ, ಬೇಗನೆ ಫಲ ಕೊಡ್ತವೆ. ಪ್ರಾರ್ಥನೆಯಂತೂ ಯಾವಾಗಲಾದರೂ ಸಲ್ಲಿಸ್ತಾನೆ ಇರ್ಬೋದು. ಪ್ರಾರ್ಥನೆಯಂತೂ ನಾವು ಒಳ್ಳೇದಾಗಲಿ ಅಂತ ಹೇಳಿ ಯಾವಾಗಲಾದರೂ ಭಗವಂತನಿಗೆ ಸಲ್ಲಿಸ್ತಾನೆ ಇರಬೇಕು. ದಿನನಿತ್ಯದಲ್ಲಿ ನಾವು ಅವನ ಸ್ಮರಣೆ ಮಾಡ್ತಾನೆ ಇರಬೇಕು, ಸಲ್ಲಿಸ್ತಾನೆ ಇರಬೇಕು. ನಮ್ಮ ಈ ಶಕ್ತಿಯ ಪ್ರಾರ್ಥನೆಯ ಊರ್ಜೆಗಳು ನಿಧಾನವಾಗಾದರೂ ಭಗವಂತನನ್ನು ತಲುಪ್ತಾನೆ ಇರ್ತವೆ, ಇಲ್ಲ ಅಂತಲ್ಲ. ಆದರೆ ಬೆಳಗ್ಗೆ ಸಮಯದಲ್ಲಿ, ರಾತ್ರಿ ಮಲಗೋ ಸಮಯದಲ್ಲಿ ಮಾಡುವ ಪ್ರಾರ್ಥನೆ ಮಾತ್ರ ಬಹಳ ಬೇಗನೆ ಫಲ ಕೊಡಿಸುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ರಿ. ಯಾಕೆ ಈ ವಿಚಾರವನ್ನು ಇವತ್ತು ತಗೊಂಡೆ ಅಂದರೆ, ತುಂಬ ಜನ ದೃಷ್ಟಿದೋಷ ಆಗಿದೆ ಅಂತ ಹೇಳ್ಕೊಂಡಿದ್ರು. ಕೆಲವರು ನಾವು ಬಿದ್ದಿದ್ದೀವಿ, ಅದರಿಂದ ತುಂಬ ಬಾಧೆ ಪಡ್ತಾ ಇದ್ದೀವಿ ಅಂತ ಹೇಳ್ಕೊಂಡಿದ್ರು. ಕೆಲವರು ಕೆಲಸ ಸಿಗ್ತಾ ಇಲ್ಲ, ಯಾಕೋ ಏನು ಕೆಲಸ ಮಾಡೋಕ್ಕೋದ್ರೂ ಅಡೆತಡೆ ಉಂಟಾಗ್ತಾ ಇದೆ ಅಂತ ಹೇಳ್ಕೊಂಡಿದ್ರು. ಕೆಲವಕ್ಕೆ ದುಡ್ಡಿದೆ ಆದರೂ ಕೂಡ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಕೆಲವರು ಹೇಳ್ಕೊಂಡಿದ್ರು. ಕೆಲವರು ನಾವು ಒಂದು ಜಾಗದಲ್ಲಿ ಬಿದ್ದಿದ್ವಿ, ಆ ಜಾಗಕ್ಕೆ ಹೋದ ತಕ್ಷಣ ನನಗೊಂಥರ ಮತ್ತೆ ಮೈಯೆಲ್ಲ ಭಾರ ಅನ್ನಿಸ್ತಾ ಇದೆ ಅಂತ ಕೂಡ ಹೇಳ್ಕೊಂಡಿದ್ರು ಸ್ನೇಹಿತರೆ. ಹಾಗಾಗಿ ಇವರೆಲ್ಲರ ಸಮಸ್ಯೆಗೆ ಈ ವಿಡಿಯೋ ಪರಿಹಾರ ಆಗತ್ತೆ ಅಂತೇಳಿ ನಾನು ಅಂದ್ಕೊಂಡು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಖಾಲಿ ಜಾಗ ಇದೆ, ಮನೆ ಕಟ್ಟಕ್ಕಾಗ್ತಾ ಇಲ್ಲ ಅಂದವರು, ತುಂಬ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಹಣಕಾಸಿನ ಅಡೆತಡೆ ಉಂಟಾಗ್ತಾ ಇದೆ, ನಮಗೆ ಹಣ ಬರೋದು ಬರ್ತಾ ಇಲ್ಲ ಅಂದವರು ಖಂಡಿತವಾಗಿಯೂ ಬಿಳಿ ಸಾಸಿವೆಯನ್ನು ಕೈಯಲ್ಲಿ ಹಿಡಿದು ನೀವು ಖಾಲಿ ಜಾಗ ಏನಿರುತ್ತಲ್ಲ ಅದ್ರ ಸುತ್ತ ಹಾಕ್ಬರ್ರಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಆದಷ್ಟು ಬೇಗ ಇಲ್ಲಿ ಮನೆ ಕಟ್ಟುವ ಯೋಗ ಯೋಗ್ಯತೆ ನಮಗೆ ಸಿಕ್ಕೇ ಸಿಗುತ್ತೆ, ಭಗವಂತ ಕೊಟ್ಟೇ ಕೊಡ್ತಾರೆ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಹಾಕ್ಬರ್ರಿ, ಒಳ್ಳೇದಾಗತ್ತೆ ಸ್ನೇಹಿತರೆ. ಯಾವಾಗಲೂ ಸಕಾರಾತ್ಮಕವಾಗಿ ಆಲೋಚಿಸ್ರಿ. ಹಾಗೆ ನಿಮ್ಮನ್ನು ನೀವು ಬೈಕೊಳ್ಬೇಡ್ರಿ, ನಿಮ್ಮ ಹಣೆ ಬರವನ್ನು ಯಾವತ್ತೂ ತೆಗಳ್ಬೇಡ್ರಿ. ಏನೆಲ್ಲ ನಮಗೆ ಸಿಕ್ಕಿದೆಯೋ ಅದು ಭಗವಂತನ ಅನುಗ್ರಹ, ಆಶೀರ್ವಾದ, ನಮ್ಮ ಕರ್ಮಕ್ಕನುಸಾರವಾಗಿ ಸಿಕ್ಕಿದೆ. ಆದಷ್ಟು ನಾನು ಒಳ್ಳೆಯ ಕರ್ಮಗಳನ್ನು ಮಾಡೋಣ. ಇದರಿಂದ ನನಗೆ ಜೀವನದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಗೆಲುವಿನ ರೂಪದಲ್ಲಿ, ಯಶಸ್ಸಿನ ರೂಪದಲ್ಲಿ ನನಗೆ ಸಿಗ್ತಾ ಹೋಗುತ್ತೆ. ಒಳ್ಳೆಯ ಕೆಲಸ ಸಿಗುತ್ತೆ, ಒಳ್ಳೆಯ ಹಣ ಸಿಗುತ್ತೆ, ಒಳ್ಳೆಯ ಆರೋಗ್ಯ ಸಿಗುತ್ತೆ, ಒಳ್ಳೆಯ ಬದುಕು ಸಿಗುತ್ತೆ, ಒಳ್ಳೆಯ ಕುಟುಂಬ ಸಿಗುತ್ತೆ, ಒಳ್ಳೆಯ ಮಕ್ಕಳು ಸಿಗ್ತಾರೆ, ಒಳ್ಳೆಯ ಗಂಡ ಸಿಗ್ತಾರೆ, ಒಳ್ಳೆಯ ಹೆಂಡತಿ ಸಿಗ್ತಾರೆ. ಈ ರೀತಿಯಾಗಿ ನಿಮ್ಮ ಆಲೋಚನೆಯಲ್ಲಿ ಒಳ್ಳೆಯದನ್ನೋದನ್ನು ಸೇರಿಸ್ಕೊಳ್ತಾ ಹೋಗ್ರಿ. ಆ ಒಳ್ಳೆಯದನ್ನು ಒಳ್ಳೆಯದೇ ಸೆಳೆಯುತ್ತೆ ಸ್ನೇಹಿತರೆ. ಅದು ಬಿಟ್ಟು ಪದೇ ಪದೇ ನನ್ನ ಹಣೆ ಬರ ಇಷ್ಟೇನೆ, ನನಗೆ ಕೆಟ್ಟದೇ ಆಗತ್ತೆ, ನಾನು ಏನು ಮುಟ್ಟಿದ್ರು ಒಳ್ಳೇದಾಗಲ್ಲ, ನನ್ನ ಹತದೃಷ್ಟಿ, ಈ ರೀತಿಯಾಗಿ ಹೇಳ್ಕೊಳ್ಬೇಡ್ರಿ. ನೀವೇನನ್ನು ಹೇಳ್ಕೊಳ್ತೀರೋ ಅದನ್ನೇ ಈ ಸೃಷ್ಟಿ ನಿಮಗೆ ಕೊಡ್ತಾ ಹೋಗುತ್ತೆ. ಯಾಕಂದರೆ ನಾವು ಯಾವುದನ್ನು ಪದೇ ಪದೇ ನೆನಪು ಮಾಡ್ಕೊಳ್ತೀವೋ ನಮ್ಮ ಮನಸ್ಸು ಅದನ್ನೇ ನಮಗೆ ಸಕ್ರಿಯಗೊಳಿಸಿ ಕೊಡುವ ಶಕ್ತಿಯನ್ನು ಹೊಂದಿದ್ದಾವೆ. ನಾವು ಯಾವುದನ್ನು ಪದೇ ಪದೇ ಹೇಳ್ತಾ ಇರ್ತೀವೋ, ಪದೇ ಪದೇ ಬಯಸ್ತಾ ಇದೀವೋ, ನಮ್ಮ ಮೆದುಳು ಅದನ್ನು ಸ್ಟೋರ್ ಮಾಡ್ಕೊಳ್ಳುತ್ತಂತೆ. ಯಾಕಂದರೆ ಇವಳಿಗೆ ಇದು ಬೇಕೇನೋ, ಅದಕ್ಕೋಸ್ಕರ ಇವಳು ಪದೇ ಪದೇ ಇದನ್ನು ಹೇಳಿ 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 ನನಗೆ ಮನದಟ್ಟು ಮಾಡಿಸ್ತಾ ಇದ್ದಾಳೆ ಅಂಥೇಳಿ ಅದು ತನ್ನಲ್ಲೇ ಸ್ಟೋರ್ ಮಾಡ್ಕೊಳ್ಳುವಂಥ ಶಕ್ತಿಯನ್ನು ಹೊಂದಿದೆ ಅಂತೆ. ಇದರಿಂದ ಏನಾಗುತ್ತೆ, ನಾವು ಕೆಟ್ಟದನ್ನು ಬಯಸಿದಾಗ ಅದು ಕೆಟ್ಟದನ್ನೇ ಸ್ಟೋರ್ ಮಾಡ್ಕೊಳ್ತಾ ಹೋಗುತ್ತೆ. ನಮ್ಮ ಹಣೆಯ ಬರವನ್ನು ಬೈಕೊಂಡಾಗ, ನಮ್ಮನ್ನು ನಾವು ತೆಗೆದುಕೊಂಡಾಗ, ನನ್ನಿಂದ ಏನೂ ಉಪಯೋಗ ಇಲ್ಲ, ನಾನು ಯಾವುದಕ್ಕೂ ಅರ್ಹಳಲ್ಲ, ನನ್ನ ಹಣೆ ಬರನೇ ಇಷ್ಟು, ಮುಂದೆ ಏನು ಸಾಧ್ಯ ಆಗೋದಿಲ್ಲ ಅಂತೇಳಿ ಹೇಳ್ಕೋಬಾರ್ದು. ನಾವು ಎಂತಹ ಸ್ಥಿತಿಯಲ್ಲೇ ಇರಲಿ, ಎಂತಹ ಬಡತನದಲ್ಲೇ ಇರಲಿ, ನಮ್ಮ ಮನಸ್ಸು ಮಾತ್ರ ಸಕಾರಾತ್ಮಕವಾಗಿ ಆಲೋಚನೆಯನ್ನು ಮಾಡೋದ್ರ ಜೊತೆಗೆ ನಮ್ಮ ಪ್ರಾಮಾಣಿಕ ಶ್ರಮ ಇದ್ದಾಗ ಪಡಬೇಕು. ಅದಕ್ಕೆ ತಕ್ಕ ಹಾಗೆ ಈ ರೀತಿಯ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಇವೆಲ್ಲವೂ ಸೇರಿದಾಗ ಮಾತ್ರ ನಮ್ಮ ಜೀವನ ಉನ್ನತಿಯ ಕಡೆಗೆ ಸಾಗತ್ತೆ ಸ್ನೇಹಿತರೆ. ಹಾಗೆ ಗುರುವಾರ ಭಾನುವಾರ ಮನೆಗೆ ಲೋಬಾನವನ್ನು ಹಾಕೋದನ್ನು ಮರಿಬೇಡ್ರಿ. ಮನೆಗೂ ದೃಷ್ಟಿ ತೆಗೆಯೋದನ್ನು ಮರಿಬೇಡ್ರಿ. ನಿಮಗೂ ಆಗಾಗ ದೃಷ್ಟಿ ತಕ್ಕೊಳ್ಳೋದನ್ನು ಮರಿಬೇಡ್ರಿ. ಹಾಗೆ ಮನೆಯಿಂದ ಯಾವುದೇ ಫಂಕ್ಷನಿಗೆ ಅಂತ ಹೊರಗೆ ಹೋದಾಗ ಕಿವಿಯ ಹಿಂದೆ ಕುತ್ತಿಗೆ ಹತ್ರ ಕಾಡಿಗೆಯನ್ನು ಹಚ್ಕೊಳ್ಳೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಅದನ್ನು ಯಾಕೆ ಹಚ್ಕೊಂಡಿದ್ದಾರೆ ಅಂತ ಹೇಳಿ ಅವ್ರು ಏನಾದರೂ ಅಂದ್ಕೊಳ್ಳಿ, ಆದರೆ ಅದನ್ನು ನೋಡಿದ ತಕ್ಷಣ ನಿಮ್ಮ ಮೇಲಿರುವ ದೃಷ್ಟಿ ಅದರ ಮೇಲೆ ಹೋಗುತ್ತೆ. ಆವಾಗ ಅವರ ದೃಷ್ಟಿ ದೋಷ ನಿಮ್ಗೆ ಯಾವುದೇ ರೀತಿ ತೊಂದರೆ ಕೊಡಲ್ಲ.
ಇದೆಲ್ಲದರ ಜೊತೆಗೆ ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಚಿಂತಿಸೋಣ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡೋಣ, ಒಳ್ಳೆಯ ಕರ್ಮಗಳನ್ನು ಮಾಡ್ಕೊಳ್ಳೋಣ, ಭಗವಂತನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಗುರುವಿನ ಸೇವೆ ಮಾಡೋಣ. ಹಾಗೆ ನಮ್ಮನ್ನು ನಾವು ಗುರುವಿನ ಪಾದಗಳಲ್ಲಿ ಸಮರ್ಪಣೆಯನ್ನು ಮಾಡಿಕೊಂಡು ನಿಶ್ಚಿಂತೆಯಿಂದ ಇರೋದ್ರ ಜೊತೆಗೆ ನಮ್ಮ ಕರ್ಮಗಳನ್ನು ಒಳ್ಳೆಯ ರೀತಿಯಲ್ಲಿ ವೃದ್ಧಿಸಿಕೊಂಡು ಪ್ರಾಮಾಣಿಕವಾಗಿ ನಮ್ಮ ಕೆಲಸದಲ್ಲಿ ಶ್ರಮ ಪಡೋಣ. ಖಂಡಿತವಾಗಿಯೂ ಆ ಗುರುವು ನಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ, ನಮಗೆ ಬೇಕಾದದ್ದನ್ನೇ ಕೊಡ್ತಾರೆ ಸ್ನೇಹಿತರೆ. ಆ ನಂಬಿಕೆ ಮೊದಲು ನಮಗಿರಬೇಕು. ಹಾಗಾಗಿ ದುಃಖ ಬಂದಿದೆ, ಕಷ್ಟ ಬಂದಿದೆ, ಸಮಸ್ಯೆಗಳಿದಾವೆ ಅಂತೇಳಿ ಚಿಂತೆ ಮಾಡಬೇಡ್ರಿ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಒಂದಲ್ಲ ಒಂದು ರೀತಿ ನಾವು ಗುರುವನ್ನ ನಂಬಿ ನಡೀತಾ ಇದ್ದೇವೆ ಅಂದಾಗ ಸಿಗ್ತಾನೆ ಹೋಗ್ತವೆ ಸ್ನೇಹಿತರೆ. ಖಂಡಿತ ಈ ಸರಳ ಪರಿಹಾರ ನಿಮ್ಮ ಜೀವನವನ್ನು ಅದ್ಭುತವಾದ ರೀತಿಯಲ್ಲಿ ಬದಲಾಯಿಸುತ್ತೆ. ಇದನ್ನ ನೀವು ಪ್ಲಾಸ್ಟಿಕ್ ಲೋಟದಲ್ಲಿ ಮಾಡ್ಕೊಳ್ಬಹುದಾ ಅಂದ್ರೆ ಮಾಡ್ಕೊಳ್ಬಾರ್ದು. ಹಾಗೆ ಸ್ಟೀಲ್ ಲೋಟದಲ್ಲೂ ಮಾಡ್ಕೊಳ್ಬಾರ್ದು. ಗಾಜಿನ ಲೋಟದಲ್ಲಿ ಮಾಡ್ಕೊಳ್ಬಹುದು, ಇಲ್ಲವೇ ಗಾಜಿನ ಬಾಟ್ಲಲ್ಲಿ ಮಾಡ್ಕೊಳ್ಬಹುದು ಸ್ನೇಹಿತರೆ.
ನಿಮಗೆಲ್ಲ ಉಪಯೋಗ ಆಗಲಿ ಅಂತ ಹೇಳಿ ನನ್ನ ಕೈಲಾದಷ್ಟು ಮಟ್ಟಿಗೆ ಈ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.